ತತ್ವ ಕಲಿಬೇಕಂತೀವಿ, ತತ್ವದ ಅರ್ಥ ತಿಳಿಬೇಕಂತೀವಿ. ತತ್ವ ಕಲಿಬೇಕು, ತತ್ವದ ಅರ್ಥ ತಿಳಿಬೇಕಂತ ಮನಿ ಹಿಡಿದು ಕೂತ್ರ ತತ್ವ ತಿಳಿಯೋದಿಲ್ಲ. ತತ್ವ ಬಲ್ಲಂತ ಜ್ಞಾನಿಗಳು ಕೂಡ ಕತ್ತಿ ಹ್ಯಾಂಗ ಬೆನ್ನತ್ತಿರ್ಬೇಕಂತ ಅಂದ್ರೆ ತತ್ವ ಬರ್ತೈತೆ ಅದು. ಅದಕ್ಕೆ ಹೋರಾಟ ಐತಿ, ಅದಕ್ಕೆ ಶ್ರಮ ಐತಿ, ಅದಕ್ಕೆ ಪರಿಶ್ರಮ ಐತಿ. ಒಮ್ಮೆಗೆ ಯಾರು ದೊಡ್ಡವರಾಗಕ್ಕೆ ಬರೋದಿಲ್ಲ. ನವಿಲಿಗೆರೆ ಇಟ್ಕೊಂಡು ನಾನು ರ್ಯಾಂಕ್ ಬರ್ತೇನೆ ಅಂದ್ರೆ ಆಗೋದಿಲ್ಲ. ಅದಕ್ಕೆ ಕಷ್ಟಪಡಬೇಕು, ಓದಬೇಕು, ಅಭ್ಯಾಸ ಮಾಡಬೇಕು ಅಂತಾರೆ ನೋಡ್ರಿ. ನವಿಲಿಗೆರೆ ಪುಸ್ತಕದಾಗ ಇಟ್ಕೊಂಡ್ರೆ ಪಾಸ್ ಅಕ್ಕಾರ ಅಂತ ರೆಡಿಯಾಗಿಲ್ಲ. ನಮ್ಮ ಕಾಲದಾಗಿತ್ತು, ನಾವು ಸಣ್ಣವರಿದ್ದಾಗ ನೀ ಏನು ಚಿಂತೆ ಮಾಡಬೇಡ, ಒಂದು ನವಿಲಿಗೆರೆ ಪುಸ್ತಕದಾಗ ಇಟ್ಕೊಂಡ್ಬಿಟ್ರು ಪಾಸ್ ಅಕ್ಕಿವಿ. ಯಾರು ಕೇಳಿದ್ರು ಇದನ್ನ ಹೇಳ್ತಿದ್ರು ಹುಡುಗರು ಅವರು, ಯಾಕೆ ಓದ್ಬೇಕಪ್ಪ ನವಿಲಿಗೆರೆ ಪುಸ್ತಕದಾಗ ಇಟ್ಕೊಂಡ್ಬಿಟ್ರೆ ಪಾಸ್ ಅಕ್ಕಿವಲ್ಲ. ನವಿಲಿಗೆರೆ ಇಟ್ಕೊಂಡವರೆಲ್ಲರೂ ಫೇಲ್ ಆದ್ರು, ಕುಂತು ಓದಿದವರೆಲ್ಲ ಪಾಸ್ ಆದ್ರು. ಅಂದ್ರೆ ನಮ್ದು ಏನೈತಪ್ಪ ಅಂತಂತಂದ್ರೆ ಪ್ರಯತ್ನಶೀಲವಾದಂಥ ಧರ್ಮ. ಶರಣರು ಏನು ಹೇಳ್ತಾರಂದ್ರೆ ಪ್ರಯತ್ನಶೀಲತೆಯಿಂದ ಪ್ರಾರಬ್ಧವನ್ನು ಗೆಲ್ಲಬಹುದು ಅಂತ ಹೇಳ್ತಾರೆ ವಚನಕಾರರು. ದೇವರು ಬರೆದ ಹಣೆ ಬರ ಸಹಿತ ಚೇಂಜ್ ಮಾಡ್ಕೊಳಕ್ ಸಾಧ್ಯ ಐತಿ ಪ್ರಯತ್ನಶೀಲರಾದರೆ. ಅದಕ್ಕೆ ನಮ್ಮದು ಪ್ರಯತ್ನಶೀಲತೆಯ ಧರ್ಮನೇ ಹೊರತು ಬರೀ ಸುಮ್ಮನೆ ಜ್ಞಾನ ಮಾಡ್ಕೊಂತ ಕುಂದ್ರ ಧರ್ಮ ಅಲ್ಲ, ಬರೀ ನೆನೆಸಿಕೊಂತ ಕುಂದ್ರ ಧರ್ಮ ಅಲ್ಲ. ಅದಕ್ಕೆ ಬಸವಣ್ಣನವರ ಜ್ಞಾನ, ಬಸವಣ್ಣನವರ ಅನುಭವ ಮಂಟಪ, ಬಸವಣ್ಣನವರ ಶೂನ್ಯ ಸಿಂಹಾಸನದ ಪರಂಪರೆ ಏನೈತಲ್ಲ, ಜ್ಞಾನ ಮತ್ತು ಕ್ರಿಯೆ ಎರಡು ಸಮುಚ್ಚಯವಾಗಿ ಹೋಗುತ್ತದೆ, ಎರಡು ಸಮುಚ್ಚಯವಾಗಿ ಹೋಗುತ್ತದೆ ನೋಡಿ. ಒಂದನ್ನು ನೋಡಬೇಕು, ಇನ್ನೊಂದು ಮಾಡಬೇಕು. ಕಣ್ಣು ನೋಡಿದ ದಾರಿ ಜ್ಞಾನವೆಂದರೆ ತಿಳಿಯುವುದು, ಕ್ರಿಯೆ ಎಂದರೆ ತಿಳಿದಂತೆ ಮಾಡುವುದು. ಚನ್ನಬಸವಣ್ಣವ್ರು ಹೇಳ್ತಾರೆ, ಎಷ್ಟು ಚಂದ ಹೇಳ್ತಾರೆ. ಜ್ಞಾನವೆಂದರೆ ತಿಳಿಯುವುದು, ಕ್ರಿಯೆಯೇ ಜ್ಞಾನ, ಜ್ಞಾನವೇ ಕ್ರಿಯೆ, ಎರಡು ಭಿನ್ನಲ್ಲವು. ಜ್ಞಾನ ಅಂದ್ರೆ ತಿಳ್ಕೊಳ್ಳೋದಂತ, ಕ್ರಿಯೆ ಅಂದ್ರೆ ತಿಳ್ಕೊಂಡಂಗೆ ಮಾಡೋದಂತ ನೋಡ್ರಿ. ಎಷ್ಟು ಸರಳ ಐತದು. ಅದಕ್ಕೆ ಜ್ಞಾನ ಕ್ರಿಯೆಗಳು ಸಮುಚ್ಚಯವಾಗಿ ಹೋಗ್ಬೇಕು. ನಮ್ಮಲ್ಲಿ ಏನಾಗಿಬಿಟ್ಟೈತೆ ಅಂದ್ರೆ ಇವತ್ತ ಬಸವಾದಿ ಪ್ರಮಥರ ತತ್ವ ಸಿದ್ಧಾಂತಗಳಲ್ಲಿ ಜ್ಞಾನ ಸಾಕಷ್ಟು ಬಂದ್ಬಿಟ್ಟೈತಿ, ಸಾಕಷ್ಟು ಉಪನ್ಯಾಸಗಳು ನಡೆದಾವ್, ಸಾಕಷ್ಟು ಪ್ರವಚನಗಳು ನಡೆದಾವ್, ಸಾಕಷ್ಟು ಚಿಂತನೆಗಳು ನಡೆದಾವ್. ಆದ್ರೆ ಇವತ್ತು ನಮ್ಮಲ್ಲಿ ಅದು ಕ್ರಿಯೆಗೆ ಬಂದಿಲ್ಲ. ಅದಕ್ಕೆ ಕ್ರಿಯೆಗೆ ಬರಲಾರದ ಕಡೆ ಎಲ್ಲೋ ಒಂದು ಕಡೆ ನಾವು ಫೇಲ್ ಆಗಕತ್ತೀವಿ. ಆತ್ಮಾವಲೋಕನ ಮಾಡಿಕೊಟ್ರೆ ಕ್ರಿಯೆಗೆ ಬರ್ತಾ ಇಲ್ಲ. ಹದಿನೆಂಟು ಇಪ್ಪತ್ತು ವರ್ಷಗಟ್ಟಲೆ ವಚನ ಚಿಂತನೆ ಮಾಡಿರ್ತಾರ, ಸಾಕಷ್ಟು ವಚನಗಳನ್ನ ಕೇಳಿರ್ತಾರ, ಇನ್ನೂ ಅವ್ರಿಗೆ ಲಕ್ಷ್ಮೀ ಪೂಜೆ ಬಿಟ್ಟು ಹೊರಗೆ ಬರಕ ಆಗೋಲ್ಲ. ಹಂಗಾರೆ ಅವ್ರಿಗೆ ಲಕ್ಷ್ಮೀನ ಅರ್ಥ ಆಗಿಲ್ಲ. ಇಪ್ಪತ್ತು ಇಪ್ಪತ್ತೈದು ವರ್ಷಗಟ್ಲೆನ ಅವರು ಹಂಗ ಅನುಭವ ಮಂಟಪಕ್ಕೆ ಬಂದಿರ್ತಾರ, ಉತ್ಸವಕ್ಕೆ ಬಂದಿರ್ತಾರ, ಶರಣ ಸಂಸ್ಕೃತಿ ಮೇಳಗಳಲ್ಲಿ ಭಾಗವಹಿಸಿರ್ತಾರ, ಎಲ್ಲಾ ಮಾಡಿರ್ತಾರ ಕರೆ. ಆದ್ರೂ ಅವ್ರಿಗೆ ಇನ್ನೂ ಎಡಗಾಲ ಬಲಗಾಲದ ಬಗ್ಗೆ ಸಂಶಯನ ಹೋಗೋದು. ಇಷ್ಟ ಹಾಕೊಂಡ ಸಾವಿರ ಸಾವಿರ ವಚನ ಓದ್ತಾರ, ಕಂಠಪಾಠ ಮಾಡ್ತಾರ, ಇನ್ನೂ ಅವರಿಗೆ ಕೈಯಾಗಿನ ಗೆರೆ ನೋಡಿ ಇನ್ನೂ ಜೀವನ ಮಾಡೋದು ತಪ್ಪು. ಯಾರು ಹೋದ್ರೆ ನಮ್ ದೊಡ್ಡ ಗೆರೆ ನೋಡ್ರಿ, ಸೂಕ್ಷ್ಮವಾಗಿ ವಿಚಾರ ಮಾಡಬೇಕು. ಇನ್ನೊಬ್ರು ಬರ್ತಾರ, ವಿಪರೀತವಾಗಿ ನಮ್ಮ ಕಣ್ಣುಗಳ ಅಳಗಾಡ್ತಾವ್ರಿ, ರೆಪ್ ರೆಪ್ಪೆನ ಭಾಳ ಹಾರ್ತಾವ್ರಿ ಅಂತ ಕೇಳ್ತಾರೆ. ಇದಕ್ಕೆ ಏನು ಉತ್ತರ ಕೊಡ್ಬೇಕು ನಾವು? ಬರ್ತಾರೆ ಅವ್ರು, ವಿಶೇಷವಾಗಿ ಹೆಣ್ಮಕ್ಳು ಬರ್ತಾರೆ. ಇತ್ತಿತ್ಲಾಗ ಅಜ್ಜಾರ ಒಂದ ಸವನಿ ಎಡಗಣ್ಣ ಹಾರ ಕತ್ತಂದ್ರೆ ಒಟ್ಟ ಹಾರಿದ್ದ ಹಾರಿದ್ದ ಹಾರಿದ್ದ. ಏನು ಮಾಡ್ಬೇಕು ನಾವು? ಇನ್ನು ತಲೆ ಕೆಟ್ಟಿನ ಅದಕ್ಕೊಂದು ದಾರ ಕಟ್ಟಿ ನೀ ಏನು ಹೆದರ್ಬೇಡ ಹೋಗೋ, ನಾವಿಲ್ಲಿ ಮಠದಾಗ ಹಿಡ್ಕೊಂಡು ಕುಂದಿರ್ತೀವಿ ಅನ್ಬೇಕು. ಇನ್ನೇನು ಹೇಳ್ಬೇಕು? ಇಂತಿಂಥ ಜನ ಬರ್ತಾರ, ಬಹುಶಃ ಅವ್ರನ್ನೆಲ್ಲ ಬಂದದ್ದನ್ನು ಬರೋದಿಟ್ರೆ ಒಂದು ಸಾವಿರ ಪುಟದ ಪುಸ್ತಕ ಹಾಕವ್ ನಮ್ಮಂತೆ. ಅವ ಜೀವನದಾಗ ಅವನ ಪ್ರವಚನ ಮಾಡ್ಕೊಂತ ಹೋಗ್ಬಿಡ್ಬೋದು, ಇನ್ನೇನು ಹೇಳೋದು ಬೇಡ, ಅಷ್ಟು ಅನುಭವ ಆಗಿಬಿಟ್ಟಿರ್ತೈತಿ. ಕೊನೆಗೆ ತಲೆ ಕೆಟ್ಟಿ ಏನು ಹೇಳಿದ್ವಿ, ಕಣ್ಣು ಹಾರೋದಲ್ಲ, ಎಂದರ ಒಂದಿನ ನಾವು ಹಾರಿ ಹೊಕ್ಕಿವಿ, ಅದಕ್ಕೆ ಯಾಕೆ ಚಿಂತೆ ಮಾಡ್ತಿದ್ದೆ, ಹಾರೋದು ಹೋಗೋದು ಅಂತ ಹೇಳಿ ಮತ್ತೆ ಏನು ಹೇಳ್ಬೇಕು ನಾವ ಹಾರಿ ಹೋಗ್ತೀವಿ, ಅದು ಹಾರೋದೇನು? ಅಂದ್ರೆ ಮಠಗಳಿಗೆ ಜನಗಳು ಎದಕ್ಕೆ ಬರ್ತಾರಪ್ಪ ಅಂತಂದ್ರೆ ತಮ್ಮ ಲೌಕಿಕ ಆಸೆಗಳನ್ನ ಈಡೇರಿಸ್ಕೊಳಕ್ ಬರ್ತಾರ, ತಮಗಿರ್ತಕ್ಕಂಥ ಆಪತ್ತಿನ ಬಗ್ಗೆ ಪರಿಹಾರ ಕೇಳಾಕ ಬರ್ತಾರ. ಆದ್ರೆ ಅಧ್ಯಾತ್ಮ ಚಿಂತನೆಯನ್ನ ಮಾಡಾಕ ಜ್ಞಾನ ಮಾರ್ಗವನ್ನು ತಿಳ್ಕೊಂಡು ಕ್ರಿಯಾ ಮಾರ್ಗಕ್ಕೆ ಬರೋದಿಲ್ಲ. ಅವ್ರ ಸುದ್ದಿ ಹೋಗ್ಲಿ, ಅವ್ರ ಬಗ್ಗೆ ನಾ ಏನು ಮಾತಾಡೋದಿಲ್ಲ. ಅವ್ರು ಹಿಂದೂ ಹಾದಿಲ್ಲ, ಮುಂದೂ ಹಾದಿಲ್ಲ. ಭಾಳ ವರ್ಷಗಳ ಕಾಲ ಇದ್ರಾಗ ಇದ್ದವ್ರ, ಇದ್ರಾಗ ಬಂದವ್ರ, ಇದ್ರಾಗ ಮುಳುಗಿ ಮುಳುಗಿ ಎದ್ದವ್ರು, ಬಾಯಿ ತೆಗೆದ್ರೆ ನೂರಾರು ವಚನ ಹೇಳೋರು, ಇನ್ನೂ ಅವ್ರ ಏಕದೇವೋಪಾಸಕರಾಗಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಅವ್ರ ಅಟಲಿಂಗ ಕಟ್ಕೊಂಡಿರ್ತಾರೆ, ನಿಮ್ಮ ಮಕ್ಕಳಿಗೆ ಯಾಕೆ ಕಟ್ಟೋದಿಲ್ಲ ಅಂತ ಏನ್ ಮಾಡ್ಬೇಕ್ರಿ? ಅವ್ರು ನಮ್ಮ ಮಾತು ಕೇಳೋದಿಲ್ಲ. ಅಲ್ಲೇ ನೀ ಹಡದ ಮಕ್ಕಳು ನಿನ್ನ ಮಾತು ಕೇಳೋದಿಲ್ಲ ಅಂತಂತಂದ್ರೆ ಮತ್ತೇನಂತಾರ ಅವ್ರು? ಏನಾರ ಹೇಳಿದ್ರೆ ಮತ್ತೆ ಏನಾರ ಮಾಡ್ಕೊಂಡವ್ರಿ, ಮತ್ತೆ ನೋಡಿ ಏನಾರ ಹೇಳಿದ್ರೆ ಏನಾರ ಮಾಡ್ಕೊಂಡವ್ರ ಅವ್ರಿಗಿಂತ ಮತ್ತೆ ಇವರ ಮಾತಾಡಿಬಿಡ್ತಾರ ನೋಡಿ. ಅಂದ್ರೆ ಇದು ವ್ಯವಸ್ಥೆ ಹೆಂಗಾಗೈತೆ ಅಂದ್ರೆ ಲೌಕಿಕ ಆಜ್ಞೆ ಉಂಟು, ಪಾರಮಾರ್ಥಕ ಆಜ್ಞೆ ಇಲ್ಲವೇ? ಪಾರಮಾರ್ಥಕ ಆಜ್ಞೆನೇ ಇಲ್ಲ. ಇನ್ನೊಬ್ಬ ಹೇಳ್ತಾನ, ನಾವು ಉಳ್ದವ್ರ ಸುದ್ದಿಗೆ ಹೋಗುದಿಲ್ಲ ನೋಡ್ರಿ, ನಂದ ನಾನು ಪೂರ್ತಕ ನಾ ಅದೇನಿ, ನಮ್ಮ ಮನ್ಯಾಗ ಅವ್ರು ಕಟ್ಕೊಂಡ್ರ ಕಟ್ಕೊಳ್ಳಿ, ಬಿಟ್ಟರ ಬಿಡ್ಲಿ ಅಂತ ನಾವು. ಅದು ಕೂಡ ತಪ್ಪೈತಿ. ನಿನ್ನ ಹೆಂಡತಿನ ನಿನಗೆ ಬದಲಾವಣೆ ಮಾಡಕ್ಕೆ ಆಗದೆ ಹೋದ್ರೆ, ನಿನ್ನ ಹೆಂಡತಿಯನ್ನು ನೀನು ಈ ದಾರಿಯಲ್ಲಿ ಕರ್ಕೊಂಡು ಬರಕ್ಕೆ ಆಗದೆ ಹೋದ್ರೆ ನಿನ್ನ ವ್ಯಕ್ತಿತ್ವ ಬಹಳ ಸಣ್ಣದೈತೆ ಅಂತ ತಿಳ್ಕೊಬೇಕು ನಾವು. ಅಂದ್ರೆ ನೂರಾರು ವಚನಗಳನ್ನು ಓದಿ ಚಿಂತನ ಮಾಡಿದವರಿಗೂ ಸಹಿತ ಈ ತತ್ವ ಅಳವಡವಲ್ದಲ್ಲ, ಎಲ್ಲಿ ನಾವು ಫೇಲ್ ಆಗಕತ್ತೀವಿ ಅನ್ನುವಂಥದ್ದನ್ನು ಆತ್ಮಾವಲೋಕನ ಮಾಡಿಕೊಳ್ಳಬೇಕಾಗಿತ್ತು. ಎಲ್ಲಿ ಫೇಲ್ ಆಗಕತ್ತೀವಿ ನಾವು? ಇಷ್ಟೆಲ್ಲ ಚಿಂತನ ಮಂಥನಗಳು ನಡ್ಕೊಂಡು ಬಂದರೂ ಕೂಡ ಇನ್ನೂ ನಮ್ಮ ಶರಣ ತತ್ವ ಎಲ್ಲಿ ನಿಯಂತ್ರಣ ಕಳ್ಕೊಳ್ತಾ ಇದೆ? ಇವತ್ತು ನಮ್ಮ ನಮ್ಮ ಭಾಗದಲ್ಲಿ ನೋಡ್ತೀವಿ, ಇನ್ನೂ ದೇವಸ್ಥಾನಗಳು ಹೆಚ್ಚಾಗಕತ್ತಾವ, ಇನ್ನೂ ಪೂಜಾರಿಕೆ ಹೆಚ್ಚಾಗಕತ್ತೈತಿ, ಇನ್ನೂ ಪುರೋಹಿತರ ಸಂಖ್ಯೆ ಬೆಳ್ಯಾಕತ್ತೈತಿ. ಇವತ್ತು ನಮ್ಮ ಮಠಕ್ಕೆ ಪ್ರವಚನ ಕೇಳಾಕ ಬರ್ರಿ ಅಂದ್ರೆ ಜನ ಬರೋದಿಲ್ಲ. ಯಾವ್ದಾದ್ರು ಒಂದು ಗುಡಿಗೆ ಸಾಲು ಹಿಡಿದ ಜನ ನಿಂದ್ರ ಅಂದ್ರೆ ನಿಂದಿರ್ತಾರೆ, ಬೆಳಬೆಳ ತನಕ ಕಾಯಕ ನಿಂದಿರ್ತಾರ. ಹಂಗಾರೆ ನಾವು ಅವ್ರಿಗೆ ದೇವರ ಸ್ವರೂಪದ ಬಗ್ಗೆ ತಿಳಿಸಿಲ್ಲೋ, ಹೇಳ್ಕೊಂತ ಬಂದೀವಿ. ಅವರಿಗೆ ಜೀವನದ ಯಥಾರ್ಥ ಸತ್ಯವನ್ನು ಹೇಳಿಲ್ಲೋ, ಹೇಳ್ಕೊಂತನ ಬಂದೀವಿ. ಹೇಳೋರ ಸಂಖ್ಯೆ ಕಡಿಮೆ ಇರ್ಬೋದು, ಆದ್ರೆ ನಮ್ಮಂಥವ್ರು ಒಬ್ರು, ಅದನ್ನ ಹೇಳೋರು ಸಾವಿರ ಮಂದಿ. ಇವತ್ತು ಹಿಂಗಾಗಿ ಬಸವ ತತ್ವದಲ್ಲಿ ವ್ಯವಸ್ಥೆ ತಪ್ಪಾಕತ್ತತಿ. ಅದಕ್ಕೆ ನಾನು ಬಸವ ಭಕ್ತರಲ್ಲಿ ವಿನಂತಿ ಮಾಡ್ಕೊಂತೀನಿ, ಮತ್ತೊಬ್ಬರನ್ನ ನೋಡಿ ಜೀವನ ಮಾಡಕ್ ಹೋಗ್ಬೇಡ್ರಿ, ಮತ್ತೊಬ್ಬರನ್ನ ಸರಗೊಟ್ಕೊಳಕ್ ಹೋಗ್ಬೇಡ್ರಿ. ನಿಮಗೆ ವಚನಗಳ ದಾರಿ ದೀಪದವ, ಅವುಗಳು ಹೇಳಿದಂಗೆ ನೀವು ಬದುಕಾಕ್ಲಿರ ಹೊರತು ಇನ್ನೊಬ್ಬರು ಅದನ್ನ ಮಾಡ್ತಾರ ಇನ್ನೊಬ್ಬರು ಅದನ್ನ ಮಾಡ್ತಾರ ಅಂತ ಹೋಗ್ಬೇಡ್ರಿ. ಅವ್ರು ಏನಾರ ಯಾಕೆ ಮಾಡ್ಕೊಳ್ರಕ್ಕ ನೋಡ್ರಿ. ಪ್ರಸ್ತುತ ದಿನಮಾನಕ್ಕೆ BASAVANNAನವ್ರು ಎಷ್ಟು ಮುಖ್ಯದಾರ ಅಂತಂತಂದ್ರೆ ಇನ್ನೂ ನಮಗೆ ಗೊತ್ತಾಗೋಲ್ದು. ಇಪ್ಪತ್ತನೇ ಇಪ್ಪತ್ತನೇ ಶತಮಾನ ಕಳೆದು ಇಪ್ಪತ್ತೊಂದನೇ ಶತಮಾನದ ಇಂಥ ತ್ರೀ ಜಿ ಫೋರ್ ಜಿ ಕಾಲಕ್ಕೆ ನಾವು ಬಂದೀವಿ. ಇಲ್ಲಿ ನಡೆದದ್ದನ್ನ ಒಂದು ಕಡೆ ಲೈವ್ ಕೂತ್ಕೊಂಡು ನೋಡ್ತೀವಿ. ಇನ್ನೂ ನಮಗೆ ದೇವರ ಸ್ವರೂಪನ ಸ್ಪಷ್ಟ ಗೊತ್ತಾಗೋಲ್ದು, ದೇವರ ರೂಪಾನ ನಮಗೆ ಗೊತ್ತಾಗೋಲ್ದು, ಪರಬ್ರಹ್ಮನ ರೂಪಾನ ನಮಗೆ ಗೊತ್ತಾಗೋಲ್ದು, ಪರಮಾತ್ಮ ಹೆಂಗದ ಅನ್ನೋದು ಗೊತ್ತಾಗೋಲ್ದು. ಈ ದೇಶದಲ್ಲಿ ದೇವರ ಹೆಸರ ಮೇಲೆ ನಡೆದಷ್ಟು ತೊಂದರೆಗಳು, ದೇವರ ಹೆಸರ ಮೇಲೆ ನಡೆದಷ್ಟು ಅನ್ಯಾಯಗಳು, ದೇವರ ಹೆಸರ ಮೇಲೆ ನಡೆದಷ್ಟು ಅತ್ಯಾಚಾರಗಳು, ದೇವರ ಹೆಸರ ಮೇಲೆ ನಡೆದಷ್ಟು ಯುದ್ಧಗಳು ಭಾರತ ದೇಶವನ್ನು ಬಿಟ್ಟರೆ ಜಗತ್ತಿನ ಯಾವ ಭೂಮಿಯಾಗೂ ನಡೆದಿಲ್ಲ ಅಂತ ಅಷ್ಟು ನಡೆದಾವಂತ ಈ ದೇಶದಲ್ಲಿ. ಎಷ್ಟು ದೇವರುಗಳದಾವಿಲ್ಲಿ, ಎಷ್ಟು ಸಂಪ್ರದಾಯಗಳದಾವಿಲ್ಲೇ, ಎಷ್ಟು ಭಾಷೆಗಳದಾವಿಲ್ಲೇ, ಎಷ್ಟೊಂದು ವಿಚಿತ್ರ ವಿಚಿತ್ರವಾಗಿರ್ತಕ್ಕಂಥ ಸಿದ್ಧಾಂತಗಳದಾವಿಲ್ಲೇ. ಇದನ್ನೆಲ್ಲವನ್ನು ಪ್ರತಿಪಾದನೆ ಮಾಡುವವರ ಸಂಖ್ಯೆ ಒಂದು ಕಡೆ ಬಲವಾಗಿ ಬೆಳೆಯಾಕತ್ತತಿ. ಇದು ಅಲ್ಲ, ಇದು ಸತ್ಯ ಐತಿ, ಇದನ್ನು ಒಪ್ಪ್ರಿ ಅಂತ ಹೇಳೋರ ಸಂಖ್ಯೆ ನಮ್ಮಲ್ಲಿ ಕಡಿಮೆ ಐತಿ. ಅದಕ್ಕೆ ನಾವು ಯಾರ ಸಂಖ್ಯೆ ಹೆಚ್ಚು ಮಾಡ್ಬೇಕಾಗೈತಿ ಅಂದ್ರೆ, ಸತ್ಯವಾದದ್ದನ್ನು ನಾಲ್ಕ ಮಂದಿ ಕೇಳವಲ್ರಕ ಅವ್ರನ್ನ ಗಟ್ಟಿ ಮಾಡಿ ನಾವು ಉಳಿಸ್ಕೋಬೇಕಾಗೈತಿ. ಇಲ್ಲಿದ್ರೆ ಅವರು ನಮಗೆ ಸಿಗೋದಿಲ್ಲ. ಸತ್ಯ ಹೇಳೋರು ನಾಲ್ಕ ಮಂದಿ ಇರಲಿ, ಕೇಳೋರು ನಲವತ್ತು ಮಂದಿ ಇರಲಿ, ನಾವು ಅಷ್ಟ ಗಟ್ಟಿಯಾಗಿ ಉಳಿಯೋನು. ಏ ನಾವು ನಾಲ್ಕು ನಾಲ್ಕು ಮಂದಿ ಕೂಡಿ ಮಾಡಿದ್ರೆ ಏನಾಕತ್ರಿ ಅನ್ನಬಾರದು, ಅನ್ನಬಾರದು. ಪ್ರಯತ್ನವನ್ನು ನಾವು ಬಿಡುವಂಗಿಲ್ಲ, ನಾವು ಮಾಡಲೇಬೇಕು. ಇವತ್ತು ನಾವು ಪ್ರಯತ್ನವನ್ನು ಬಿಟ್ಟು ಸರ್ಕೊಂಡಿವಿ ಅಂತಂದ್ರೆ ಇಳು ಇದ್ದವ್ರನ್ನು ನಾವು ಕಳ್ಕೊಂಡು ಬಿಡ್ತೀವಿ, ಕೈ ಬಿಟ್ಟು ಹೋಗಿಬಿಡ್ತದೆ. ಯಾಕಂದ್ರೆ ಬೆಳಗಿನ ಜಾವ ಟಿ ವಿ ಹಚ್ಚಿದ್ರೆ ನಮ್ಮ ಮನಸ್ಸನ್ನು ಸೆಳಿತಕ್ಕಂತಹ ವಿಚಿತ್ರ ವಿಚಿತ್ರ ಸಂಗತಿಗಳನ್ನು ತೋರಿಸ್ತಾರೆ. ಅದು ಯಾರಿಗೂ ಕೂಡ ಗೊತ್ತಾಗ್ತಾ ಇಲ್ಲ, ಯಾರು ಕೂಡ ವಚನಗಳನ್ನು ತೆಗೆದು ಓದಾಕ್ ತಯಾರಿಲ್ಲ. ಓದಿದ್ರು ಸಹಿತ ಇವ್ರಿಗೆ ಅರ್ಥ ಮಾಡ್ಕೊಳಕ್ಕಾಗೋಲ್ದು. ನಾವೇನಾರು ಹೇಳಿದಾಗ ಕರೆ ಐತ್ರಿ ಅಂತಾರ, ಮತ್ತು ಮನೆಗೆ ಹೋಗಿ ಅದನ್ನ ಮಾಡ್ತಾರ. ನಾವು ಹೇಳಿದಾಗ ಇದನ್ನ ಕೊನೆಗೆ ನಮ್ಮ ಇಳಕಲ್ ಅಜ್ಜವ್ರು ಒಂದು ಮಾತು ಹೇಳ್ತಿದ್ರು, ನಾನು ನಲವತ್ತು ವರ್ಷ ಆತು ಸ್ವಾಮಿಯಾಗಿ ಹೇಳಿ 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 ನಮ್ಮ ಬಾಯಿ ಕಿಸುಬಾಯಿ ಆದ್ರೂ ಹೊರತು ಯಾರೂ ಇದನ್ನು ಪಾಲಿಸವಲ್ರು ಅಂದ್ರು. ಭಾಳ ನೋವಿನಿಂದ ಈ ಮಾತು ಮಾತು ಹೇಳಿ ಹೇಳಿ ನಮ್ಮ ಬಾಯಿನ ಕಿಸುಬಾಯಿ ಆಗೋದು. ಕೇಳ್ತಾರ, ಇಲ್ಲಿ ಚಪ್ಪಲಿ ಹೊಡಿತಾರ, ಅಲ್ಲಿ ಹೋಗಿ ಗಡ್ಡಿನೂ ಹೊಡಿತಾರ. ಇಲ್ಲಿ ಕೇಳ್ತಾರ, ಇಲ್ಲಿ ನಮ್ಮ ಕಡೆ ಪಾದೋದಕ್ಕೂ ತೊಗೊಂತಾರ, ಮತ್ತೆ ಅಲ್ಲಿ ಹೋಗಿ ತೀರ್ಥ ತೊಗೊಂಡು ಮತ್ತೆ ತಲೆ ಮ್ಯಾಗೂ ವರ್ಷಕೊಂತಾರ. ಇವ್ರನ್ನ ಹೆಂಗೆ ಸುದ್ದಿ ಮಾಡೋಣ ನಾವು ಅಂಥೇಳಿ ನಮ್ಮ ದೊಡ್ಡ ಗುರುಗಳಿಗೂ ಸಹಿತ ಇದು ಚಿಂತೆಯಾಗಿ ಕಾಡ್ತು. ಆದರೆ ಇಲ್ಲಿ ನಾವು ಸೂಕ್ಷ್ಮ ಗಮನಿಸಬೇಕು. ಯಾಕೆ ಇಷ್ಟು ಇವತ್ತು ನಾವು ಕಳ್ಳು ಹರ್ಕೊಂಡು ಹೇಳಕ್ಕೆ ಇಚ್ಛೆ ಪಡ್ತೀವಿ ಅಂದ್ರೆ, ಯಾಕೆ ನಾವು ಇದನ್ನ ಹೇಳಕ್ಕೆ ಇಚ್ಛೆ ಪಡ್ತೀವಿ ಅಂದ್ರೆ, ಪ್ರಪಂಚದಲ್ಲಿ ವಚನ ಸಾಹಿತ್ಯದಲ್ಲಿ ಇರ್ತಕ್ಕಂಥ ಪರಿಪೂರ್ಣ ಜ್ಞಾನ ಮತ್ತಾವ ಸಾಹಿತ್ಯಗಳಲ್ಲಿ ನಿಮಗೆ ಸಿಗುವುದಿಲ್ಲ. ನೆನಪಿಟ್ಟುಕೊಡ್ರಿ, ನೆನಪಿಟ್ಟುಕೊಡ್ರಿ. ಶರಣರ ಶೂನ್ಯ ತತ್ವ ಸಿದ್ಧಾಂತದಲ್ಲಿ ಸಿಕ್ಕಿರ್ತಕ್ಕಂತಹ ಅನುಭವ, ಅಧ್ಯಾತ್ಮ ಜ್ಞಾನ ಯಾವ ಉಪನಿಷತ್ತುಗಳಲ್ಲಿ ನಿಮಗೆ ಸಿಗುವುದಿಲ್ಲ. ಶರಣರ ವಚನಗಳಲ್ಲಿ ಸಿಕ್ಕಂಥ ಸಾಮಾಜಿಕ ಚಿಂತನೆ ಇನ್ನಾವ ವೇದಾಗಮ ಉಪನಿಷತ್ತುಗಳಲ್ಲಿ ಸಿಗುವುದಿಲ್ಲ. ಶರಣರ ಅನುಭವದ ತಳಹದಿಯ ಮೇಲೆ ಕಟ್ಟಲ್ಪಟ್ಟಿರ್ತಕ್ಕಂಥ ಈ ಧರ್ಮದಲ್ಲಿ ಸಿಕ್ಕಂಥ ನೆಮ್ಮದಿ, ಶಾಂತಿ ಮತ್ತೊಂದರಲ್ಲಿ ನಿಮಗೆ ಸಿಗುವುದಿಲ್ಲ. ನಿಮ್ಮದು ಕಳ್ಕೊಂಡು ಮತ್ತೊಂದು ಕಡೆ ಹುಡುಕಾಡಕ್ಕೆ ಹೋಗ್ಬೇಡ್ರಿ, ಇದು ಅನರ್ಘ್ಯವಾದದ್ದೈತಿ. ಅದಕ್ಕೆ ವಚನ ಸಿದ್ಧಾಂತ, ಶರಣ ಸಿದ್ಧಾಂತ ಅಂದ್ರೆ ಪ್ರಸ್ತುತ ದಿನಮಾನಗಳಿಗೆ ಮದ್ದು ಕೊಡುವಂಥ, ಔಷಧ ಕೊಡುವಂಥ ಶಕ್ತಿ ವಚನಗಳಿಗೆ ಮಾತ್ರವಿದೆ. ಅದನ್ನು ನೀವು ಅರ್ಥ ಮಾಡ್ಕೋಬೇಕು. ಅನಕೃಷ್ಣರಾಯರು ಹೇಳ್ತಾರೆ, ಉಪನಿಷತ್ತುಗಳಲ್ಲಿ ಇರುವುದೆಲ್ಲವೂ ವಚನಗಳಲ್ಲಿದೆ, ಆದರೆ ವಚನ ಸಾಹಿತ್ಯದಲ್ಲಿರುವುದೆಲ್ಲವೂ ಉಪನಿಷತ್ತುಗಳಲ್ಲಿ ಇಲ್ಲ ಅನ್ನುವಂಥ ಮಾತನ್ನು ಅನಕೃಷ್ಣರಾಯರು ಬರೆದರು. ಇದನ್ನು ಎಷ್ಟು ಮಂದಿ ನಾವು ಇವತ್ತು ಸ್ವಾಮಿಗಳು ವಿಚಾರ ಮಾಡಕತ್ತೀವಿ? ಎಷ್ಟು ಮಂದಿ ಇವತ್ತು ನಾವು ಸ್ವಾಮಿಗಳು ಇದನ್ನು ತಿಳ್ಕೊಳಕತ್ತೀವಿ? ಇನ್ನೂ ನಮಗೆ BASAVANNA ಭಕ್ತ ಅನ್ನೋದು ತಲೆಯಾಗಿಂದ ಹೋಗೋಲ್ದು, BASAVANNA ಇನ್ನೂ ಕಡಿಮೆ ಅನ್ನೋದು ನಮಗೆ ತಲೆಯಾಗ ಹೋಗೋಲ್ದು. ಯಾವ ವಿರಕ್ತರಲ್ಲಿನೂ ಕೂಡ ಬಸವ ಭಕ್ತಿ ಬರ್ತಾ ಇಲ್ಲ. ಎಲ್ಲಿಗೆ ನಾವು ಫೇಲ್ ಆಗಕತ್ತೀವಿ? ಹಾಗಾದ್ರೆ ವಿರಕ್ತ ವಿರಕ್ತ ಅಂತೀವಿ, ವಿರಕ್ತ ಅನ್ನೋ ಶಬ್ದದ ಅರ್ಥರ ಏನು? ಇವತ್ತು ತೋಟದ ಸಿದ್ಧಲಿಂಗ ಯತಿಗಳ ಪರಂಪರೆಯವರು ಸಾವಿರಾರು ಮಠಗಳನ್ನು ಕಟ್ಟಿ ಹಳ್ಳಿ ಹಳ್ಳಿಗೆ ಧರ್ಮ ಪ್ರಚಾರ ಮಾಡ್ರಿ, ಶರಣರ ಶಟಸ್ಥಲ ಚಿಂತನೆಗಳನ್ನು ಮಾಡ್ರಿ, ಅಷ್ಟಾವರಣದ ತಿಳುವಳಿಕೆ ಕೊಡ್ರಿ, ಶಿವಾನುಭವಗಳನ್ನು ಮಾಡ್ರಿ ಅಂದ್ರು. ಇವತ್ತು ನಾವು ಎಷ್ಟರ ಮಟ್ಟಿಗೆ ಅದನ್ನು ಮಾಡಾಕತ್ತೀವಿ?
ಇವತ್ತು ನಮ್ಮ ನಮ್ಮ ಮಠಗಳಲ್ಲಿ ಎಷ್ಟರ ಮಟ್ಟಿಗೆ ಇವತ್ತು ಏಕದೇವೋಪಾಸನೆ ನಾವು ಆಚರಣೆಗೆ ತಂದಿದ್ದೇವೆ. ಇವತ್ತು ನಾವು ಜನರ ಮಧ್ಯಕ್ಕೆ ಬರಲಿ ಅಂತ ತಿಳ್ಕೊಂಡು ಇವತ್ತು ಸಹಸ್ರ ಕುಂಭೋತ್ಸವ ಮಾಡ್ತೀವಿ, ಉಡಿ ತುಂಬು ಕಾರ್ಯಕ್ರಮ ಮಾಡ್ತೀವಿ, ಇವತ್ತು ಇನ್ಯಾವುದೋ ಕಾರ್ಯಕ್ರಮ ಮಾಡ್ತೀವಿ. ಇವತ್ತು ಯಾವ ಮಠಗಳಲ್ಲಿನೂ ಕೂಡ ವಚನ ಸಪ್ತಾಹ ನಡೀತಾ ಇಲ್ಲ, ಯಾವ ಮಠಗಳಲ್ಲಿನೂ ಕೂಡ ಬಸವ ತತ್ವದ ಚಿಂತನೆಗಳು ನಡೀತಾ ಇಲ್ಲ. ಕಾರಣ ನಮಗ ಸ್ವಾರ್ಥ ಕಾಡಾಕತ್ತತಿ. ಎಲ್ಲಿ ಬಸವಣ್ಣನವ್ರನ್ನ ಹೊರಗೆ ಬಿಟ್ರೆ ನಮ್ಮ ಮೂಲ ಬಂಡವಾಳಕ್ಕೆ ಪೆಟ್ಟು ಬೀಳ್ತತೆ ಅನ್ನುವಂಥ ಸ್ವಾರ್ಥ ಕಾಡಾಕತ್ತತಿ. ಇಂಥ ಎಲ್ಲದರ ಮಧ್ಯದಲ್ಲಿ ಇವತ್ತು ಬಸವಣ್ಣನನ್ನು ಉಳಿಸಿಕೊಂಡು, ಬಸವಣ್ಣನನ್ನು ಬೆಳೆಸಿಕೊಂಡು ನಾವು ಬಸವ ತತ್ವವನ್ನು ಜಗತ್ತಿಗೆ ಕೊಡಬೇಕಾದ ಜವಾಬ್ದಾರಿ ಅಪ್ಪಟ ಬಸವ ತತ್ವ ಸಾಧಕರ ಮೇಲೆ ಒಂದು ದೊಡ್ಡ ಹೊಣೆ ಇದೆ. ಅದನ್ನು ನಾವು ಪ್ರಾಮಾಣಿಕವಾಗಿ ಮಾಡಬೇಕು. ನೋಡಿ, ನಮ್ಮ ಹತ್ಯಕ್ಕೆ ಜನ ಬರೋದಿಲ್ಲ ಇದನ್ನು ಹೇಳಿದ್ರ ಅಂತ ತಿಳ್ಕೊಂಡು ನಾವೇನಾರ ಬಿಟ್ವಿ, ಇದು ಪೂರ ನಿಂತ ಹೋಗ್ಬಿಡುತ್ತೆ. ನಮ್ಮ ಹತ್ಯಕ್ಕೆ ಜನ ನಾಲ್ಕ ಮಂದಿ ಬರಲಿ, ಇದನ್ನು ಹೇಳೋದು ಮಾತ್ರ ಬಿಡಬಾ. ನೋಡಿ, ಇದೇ ಕಲ್ಯಾಣದ ನೆಲದಲ್ಲಿ ಎಪ್ಪತ್ತರ ದಶಕದಲ್ಲಿ ಚನ್ನಬಸವ ಪಟ್ಟಾಧ್ಯಕ್ಷರವರು ನಾಲ್ಕು ಮಂದಿ ಕರ್ಕೊಂಡು ಶಿವಾನುಭವ ಮಾಡುವಾಗ ವಚನ ಚಿಂತನೆ ಮಾಡುವಂತ ಸಂದರ್ಭದೊಳಗೆ ಮಂದಿನೇ ಇರ್ತಿದ್ದಿಲ್ಲ. ಅದವ್ರದ್ದು ಬಹಳ ಕಟ್ಟಾಮಡಿ ಇತ್ತಂತ ಅವರ ಚರಿತ್ರೆಯಲ್ಲಿ ಬರ್ತದೆ. ಬಹಳ ಕಟ್ಟಾಮಡಿ ಇತ್ತು. ಎಷ್ಟೋ ಸಂದರ್ಭದಲ್ಲಿ ಅವರು ಸ್ನಾನಕ್ಕೆ ಹೋದಾಗ ಬಚ್ಚಲ್ದಾಗ ಜಾರಿ ಬಿದ್ರೆ ಯಾರೋ ಮುಟ್ಟಾಕ್ ಹೋದ್ರೆ ಏ ಮಡಿ ಎದಿನಿ ಮಡಿ ಎದಿನಿ ಅಂತಿದ್ರಂತ ನೋಡ್ರಿ. ಅಂತ ಮಡಿವಂತಿಕೆಯ ಸಂಸ್ಥೆಯಲ್ಲಿ ಬೆಳೆದು ಬಂದಿರತಕ್ಕಂಥ ಪಟ್ಟಾಧ್ಯಕ್ಷರವರು ಸಂಪೂರ್ಣವಾಗಿ ಲಿಂಗ ದೇಹಿ ಸದಾ ಶುಚಿ ಎಂದು ಆ ಮಡಿಯೆಲ್ಲ ತೆಗೆದು ಒಗೆದು ಇಷ್ಟಲಿಂಗವೇ ಬಸವಣ್ಣನೇ ನಮಗೆ ಸರ್ವಸ್ವ ಅಂತ ತಿಳ್ಕೊಂಡು ಇವತ್ತು ಯಾವ ವಿರಕ್ತ ಮಠದವರು ಮಾಡದೇ ಇರೋ ಕೆಲಸನ ಒಂದು ಗುರುಸ್ಥಳದ ಮಠ ಬಸವಣ್ಣನ ಸಲುವಾಗಿ ಕಲ್ಯಾಣದ ನೆಲದಲ್ಲಿ ಅನುಭವ ಮಂಟಪ ಕಟ್ಟತಲ್ಲ. ಹಂಗಾರೆ ಅವ್ರಿಗೆ ಅರ್ಥ ಆದ ಬಸವಣ್ಣ ನಮಗೆ ಯಾಕೆ ಅರ್ಥ ಆಗವಲ್ಲ? ಇದನ್ನ ವಿಚಾರ ಮಾಡಬೇಕಾಗಿತ್ತು. ಯಾರೋ ಅವ್ರ ಮಠಕ್ಕೆ ಬಂದು ಅಂದ್ರಂತ, ನೀವು ನಮ್ಮ ಪರಂಪರೆಗೆ ಸಂಬಂಧಪಟ್ಟವರು, ನೀವು ನಮ್ಮ ಸಿಂಹಾಸನಕ್ಕೆ ಸಂಬಂಧಪಟ್ಟವರು, ನಮ್ಮ ಪರಂಪರೆಯಲ್ಲಿ ಬರುವಂಥದ್ದು ನಿಮ್ಮ ಮಠ ಅಂತ ತಿಳ್ಕೊಂಡು ಒಬ್ಬ ಸ್ವಾಮಿಗಳಂದ್ರ ಅಜ್ಜವ್ರ ಕೈಯಾಗಿನ ಲಿಂಗ ಹಿಡ್ಕೊಂಡು ಹೇಳಿದ್ರಂತ, ಇಲ್ರಿಪ್ಪ ನಾವು ಕಲ್ಯಾಣದ ಬಸವಣ್ಣನ ಪರಂಪರೆಯವರು, ನಮಗೆ ಬಸವಣ್ಣನ ತಂದೆ ತಾಯಿ, ನಾವು ಯಾರ ಪರಂಪರೆಯವರು ಅಲ್ಲ, ನಾವು ಬಸವಣ್ಣನ ಪರಂಪರೆಯವರು ಅಂತ ಹೇಳಿದ್ರು. ಇಂಥ ಅಭಿಮಾನ ಇವತ್ತು ವಿರಕ್ತ ಮಠದವ್ರಿಗೆ ಯಾಕೆ ಬರ್ತಾ ಇಲ್ಲ? ಮೊನ್ನೆ ನಮ್ಮ ನಾಡಿನ ಒಬ್ಬ ದೊಡ್ಡ ಜಗದ್ಗುರುಗಳವರು ಲಿಂಗೈಕ್ಯರಾದರು. ಬಹಳ ದೊಡ್ಡ ಜಗದ್ಗುರುಗಳು. ಬಹುಶಃ ಅವರಷ್ಟು ಓದಿಕೊಂಡಂಥ ಸ್ವಾಮಿಗಳು ನಮ್ಮ ನಾಡಿನಲ್ಲಿ ಸಿಗೋದು ಕಡಿಮೆ, ಅವರಷ್ಟು ಸಮರ್ಥವಾಗಿ ಪ್ರತಿಯೊಂದು ವಿಷಯದ ಬಗ್ಗೆ ಮಾತನಾಡುವಂಥ ಸ್ವಾಮಿಗಳು ಸಿಗೋದು ಕಡಿಮೆ. ಬಹುಶಃ ಈ ಕಲ್ಯಾಣ ನಾಡಿಗೆ ನಮ್ಮ ಬಾಲ್ಕಿ ಮಠಕ್ಕೆ ಪ್ರತಿ ಸಲ ಬಂದು ಬಂದು ಹೋಗಿದ್ರು ಗದಗಿನ ಜಗದ್ಗುರುಗಳು. ಅವರು ಲಿಂಗೈಕ್ಯರಾದಾಗ ಅವರ ಲಿಂಗ ಶರೀರವನ್ನು ಡಂಬಳಕ್ಕೆ ತೆಗೆದುಕೊಂಡು ಹೋಗುವಾಗ ಈಗ ಸದ್ಯ ಆ ಮಠದ ಸ್ವಾಮಿಗಳಿದ್ದಾರೆ ಪೂಜ್ಯರು ನಾಗನೂರಜ್ಜವರು. ಅವರು ಒಂದು ಮಾತಂದ್ರೆ, ಬುದ್ಧಿ ನಮ್ಮ ಲಿಂಗಾಯತ ವಿರಕ್ತ ಮಠಗಳಲ್ಲಿ ವ್ಯವಹಾರ ಕಡಿಮೆ ಆಗಬೇಕು, ಇನ್ನು ಮೇಲೆ ನಾವು ಚೆಕ್ಕಿಗೆ ಸಹಿ ಮಾಡ್ಕೊಂತ ಕುಂದ್ರ ಅವಶ್ಯಕತೆ ಇಲ್ಲ, ಅದನ್ನು ಯಾರಿಗಾರ ಹಚ್ಚಬೇಕು. ನಾವು ಭಾಳ ಕಳ್ಕೊಳಕತ್ತೀವಿ, ವಚನಗಳ ಬಗ್ಗೆ ಚಿಂತನೆ ಆಗ್ತಾ ಇಲ್ಲ, ನಮಗೆ ಭಕ್ತಿ ಬರ್ತಾ ಇಲ್ಲ, ಭಕ್ತಿ ಜ್ಞಾನ ವೈರಾಗ್ಯದ ವ್ಯಾಖ್ಯಾನಗಳು ಗೊತ್ತಿಲ್ಲ. ನಾವು ಸುಮನ ಸ್ವಾಮಿಗಳು ಲೌಕಿಕರು ಹೆಂಗೆ ಮನಿ ನಡೆಸ್ತಾರ ಹಂಗೆ ನಾವು ಮಠ ನಡೆಸುವಂಥ ವ್ಯವಹಾರಿಕರಾಗಿವೆ ಹೊರತು ನಮ್ಮಲ್ಲಿ ಜ್ಞಾನ ಕ್ರಿಯೆ ಭಕ್ತಿ ಅನುಷ್ಠಾನ ಲಿಂಗ ಪೂಜೆ ಹೊಂಟದ. ಅದಕ್ಕೆ ಆಧ್ಯಾತ್ಮಿಕ ಚಿಂತನೆ ಹೆಚ್ಚಾಗಬೇಕಂತ ನಾವು ಒಂದು ಮಾತಂದಾಗ ಗುರುಗಳಂದ್ರು, ನೀವು ಹೇಳೋದೆಲ್ಲ ನೂರಕ್ಕೆ ನೂರು ಕ್ರಿಯೆ ಐತಿ, ಆದ್ರೆ ಮೊದಲನೇದು ವಿರಕ್ತರ ಅನ್ನೋರಿಗೆ ಬಸವನಿಷ್ಠೆ ಬರುವಲ್ದು, ಅದಕ್ಕೆ ಏನು ಮಾಡ್ಬೇಕು ಅಂತ ಕೇಳಿದ್ರು. ನೋಡಿ, ನೀವು ಹೇಳೋದೆಲ್ಲ ಕರೆ ಐತಿ. ಮೊದಲು ವಿರಕ್ತರನ್ನವ್ರಿಗೆ ಬಸವನಿಷ್ಠೆ ಬರಾಕ್ತಾ ಇರಲಿಲ್ಲ, ಇನ್ನೂ ಅವ್ರ ತಲೆ ಒಳಗೆ BASAVANNAನ ಬಗ್ಗೆ ಅಭಿಮಾನ ಬರಾಕ್ತಾ ಇರಲಿಲ್ಲ, ಪ್ರೇಮ ಬರಾಕ್ತಾ ಇರಲಿಲ್ಲ. ಬರೀ ಸುಮ್ಮನೆ ಬೋರ್ಡ್ ಐತೆ ಅವ್ರದ್ದು, ಆದ್ರೆ ಅವ್ರು ಬದುಕಿಲ್ಲ. ಬಹುಶಃ ನಾನು ಇಪ್ಪತ್ತು ವರ್ಷಗಳಾತು ಈ ನಾಡಿನೊಳಗೆ ಹಳ್ಳಿ ಮೈಸೂರು ಕಡೆಯಿಂದ ಹಿಡ್ಕೊಂಡು ಬೀದರ್ ಇಲ್ಲಿ ಮಠ ನಾ ಬರ್ತೀನಿ, ಭಾಳ ಮಠಗಳಿಗೆ ಹೋಗಿನಿ. ಇನ್ನೂ ನಮಗೆ BASAVANNAವ್ರ ಬಗ್ಗೆ ಅಭಿಮಾನ ಮುಟ್ಟಿಸ್ತಕ್ಕಂಥ ಮಠಗಳು ಕರ್ನಾಟಕದಲ್ಲಿ ಒಂದು ಎಂಟತ್ತು ಮಠಗಳನ್ನು ಬಿಟ್ಟರೆ ಇನ್ನೂ BASAVANNA ನನ್ನ ಹೃದಯ ತುಂಬ ಅಪಗೊಂಡಂಥ ಮಠಗಳೇ ನಮಗೆ ಸಿಗೋದಿಲ್ಲ ನೋಡ್ರಿ. ನಮ್ಮನ್ನು ಅವ್ರು ಹೆಂಗೆ ನೋಡ್ತಾರಂದ್ರೆ ಒಂದು ಮನೆ ಆ ಮಠಕ್ಕೆ ಹೋದ್ರೆ ನಮ್ಮನ್ನು ನಕ್ಸಲೈಟ್ ನೋಡ್ದಂಗೆ ನೋಡ್ತಾರೆ, ನಕ್ಸಲೈಟ್ ಟೆರರಿಸ್ಟ್ ನೋಡ್ದಂಗೆ ನೋಡ್ತಾರೆ ನಮ್ಮನ್ನು, ಟೆರರಿಸ್ಟ್ ನೋಡ್ದಂಗೆ. ಅಸ್ಪೃಶ್ಯರು ಹೊರಗೆ ಕುಂತು ಉಣಿಸ್ತಿದ್ರಂತ ನೋಡಿ, ಹಂಗೆ ಎಷ್ಟೋ ಮಠದಾಗ ಹೊರಗೆ ಕುಂದ್ರಿಸಿ ಉಣಿಸ್ಯಾರ ನಮ್ಮನ್ನು. ಒಳಗೆ ಬಂದ ಅಂದ್ರೆ ಮತ್ತೆ ಇದನ್ನೆಲ್ಲ ನೋಡಿ ಬೇದಿಗೆದ ನಮ್ಮನ್ನು ಇಲ್ಲ ಅಂತ ಹೇಳಿ ಕಳಿಸ್ರಿ ಅಂತ ಹೇಳಿ ನೋಡಿ. ಅಂದ್ರೆ BASAVANNAನ ಹಿಡ್ಕೊಂಡವ್ರಿಗೂ ಸುಖ ಐತೆ ಅಂತ ತಿಳ್ಕೊಬೇಡ್ರಿ. ಇದಕ್ಕೆ ಸಾಕಷ್ಟು ನೋವು ಅದಾವ, ಸಂಕಟ ಅದಾವ, ದುಃಖ ಅದಾವ, ಚಿಂತೆ ಅದಾವ, ಎಲ್ಲ ಅದಾವ. ಆದರೂ ಕೂಡ ನಾವು ಇವತ್ತಿದ್ರಾಗ ಗಟ್ಟಿಯಾಗಿ ನಿಂತೀವಿ. ಕಾರಣ ಇದರಾಗಿದ್ದ ಸುಖ, ಇದರಾಗಿದ್ದ ನೆಮ್ಮದಿ, ಇದರಾಗಿದ್ದ ಸಂತೋಷ, ಇದರಾಗಿದ್ದಂಥ ಸರಳತೆಯ ತತ್ವ ಜಗತ್ತಿನ ಇನ್ಯಾವ ತತ್ವ ಸಿದ್ಧಾಂತಗಳಲ್ಲಿಲ್ಲ. ಇದು ಇಂದಿಲ್ಲ ನಾಳೆ ಜಗತ್ತಿಗೆ ಬೆಳಕಾಗುತ್ತದೆ, ಇಂದಿಲ್ಲ ನಾಳೆ ಇದು ಪ್ರಪಂಚಕ್ಕೆ ಬರುತ್ತದೆ. ಈ ಶರಣ ಸಿದ್ಧಾಂತವನ್ನು ಮೂಲವಾಗಿ ಮುಟ್ಟಿಸಬೇಕಾಗಿರ್ತಕ್ಕಂಥ ನಮ್ಮಂಥ ಮಠಾಧಿಪತಿಗಳೇನಾಗಬೇಕಾಗೈತೆ ಅಂದ್ರೆ, ನಮಗೆ ಮೊದಲು ಇವತ್ತು ಯೇಸು ಕ್ರಿಸ್ತನ ಚರ್ಚಿಗೆ ಹೋಗಲಿ, ಅಲ್ಲಿ ಮೇರಿ ಚರ್ಚ್ ಇರಲಿ, ಅಲ್ಲಿ ಜೋಸೆಫ ಚರ್ಚ್ ಇರಲಿ, ಅಲ್ಲಿ ಮುಖ್ಯ ಯಾರು ಕಾಣ್ತಾರ ಅಂತಂದ್ರೆ ಒಳಗೆ ಹೋದ್ರೆ BASAVANNAನೇ ಮುಖ್ಯವಾಗಿ ಕಾಣುತ್ತಾನೆ ನೋಡ್ರಿ. ಇವತ್ತು ತೀರ್ಥಂಕರರ ಬಸದಿಗಳಿಗೆ ಹೋಗ್ರಿ ನೀವು, ತೀರ್ಥಂಕರರ ಬಸದಿಗಳಿಗೆ ಹೋದ್ರಲ್ಲಿ ತೀರ್ಥಂಕರರೇ ಮುಖ್ಯವಾಗಿ ಕಾಣುತ್ತಾರೆ. ಹಂಗ ನಮ್ಮ ಲಿಂಗಾಯತ ಪರಂಪರೆ ಯಾವುದೇ ಮಠಗಳಿರಬಹುದು, ಅಲ್ಲಿ ಪ್ರಮುಖವಾಗಿ ಮೊದಲು BASAVANNAನವರೇ ಕಾಣಿಸಿಕೊಳ್ಳಬೇಕು. ಮತ್ತು ನೀವಾದರೂ ಭಕ್ತರು ಹಂಗಿದ್ದ ಮಠದಾಗ ಮಾತ್ರ ಹೋಗಬೇಕು, ಇಲ್ಲದ ಕಡೆ ಹೋಗಾಕ ಹೋಗಬಾರದು. ನೀವು ಗಟ್ಟಿ ಆಗಿರ್ಬೇಕಾರೆ ಸ್ವಾಮಿಗಳು ಇದ್ದಲ್ಲಿಗೆ ಬರ್ತಾರ, ನೀವು ಗಟ್ಟಿ ಆಗೋದಿಲ್ಲ. ನೀವು ಬರೀ ಅವ್ರ ಕಾಲು ತೊಳ್ಕೊಳ್ಳೋದು, ನೀರು ಕುಡ್ದ ನಿಮ್ಗೆ ರೋಗ ಬಂದು ಬರುತ್ತೆ. ನೀವು ಅದನ್ನ ಮಾಡ್ಕೊಂತಾನ ಬಂದ್ರಿ, ಅವ್ರು ಖರೇದಾರ ಕೊಟ್ಟರ ತಗೊಂಡ್ರಿ, ಏ ಸ್ವಾಮಿ ನೀನು ಮಠದ ಸ್ವಾಮಿ ಇದ್ದಿದ್ದೀನಿ, ನೀನು ರುದ್ರಾಕ್ಷಿ ಕೊಟ್ರೆ ನಾವು ತಗೊಂತೀವಿ, ವಿಭೂತಿ ಕೊಟ್ರೆ ತಗೊಂತೀವಿ ಅಂತ ಅನ್ನಲಿಲ್ಲ. ನೀವು ವಿಭೂತಿ ರುದ್ರಾಕ್ಷಿ ಅವ್ರು ಕೊಡಲಿಲ್ಲ, ಕೊಡೋ ಅಂತ ನೀವು ಕೇಳಲಿಲ್ಲ. ಅವ್ರು ದಾರ ಕೊಟ್ರೆ ಕಣ್ಣಿಗೆ ಹೊತ್ಕೊಂಡ್ರಿ, ಲಿಂಗ ಕೊಟ್ರೆ ಮೂರು ದಿನ ಹಾಕೊಂಡು ನಾಲ್ಕನೇ ದಿವಸ ಊಟಕ್ಕೆ ಹಾಕಿದ್ರಿ. ಒಂದ ಎರಡ ನಾವು ಮಾಡಿದ ತಪ್ಪುಗಳು. ಇತ್ತಾಗ ಗುರುಗಳನ್ನವರು ನಮಗೆ ಮಾರ್ಗದರ್ಶನ ಸರಿಯಾಗಿ ಮಾಡಲಿಲ್ಲ, ಇತ್ತಾಗ ಭಕ್ತರನ್ನವರು ಸಹಿತ ಲೌಕಿಕ ವ್ಯವಹಾರದಲ್ಲಿ ಬಿದ್ದು ಅಧ್ಯಾತ್ಮ ಅನ್ನೋದೇನು ಶರಣ ತತ್ವ ಅನ್ನೋದು ಸರಿಯಾಗಿ ತಿಳ್ಕೊಳ್ಳಿಲ್ಲ. ಅಮೂಲ್ಯವಾದ ಸಿದ್ಧಾಂತ, ಅಮೂಲ್ಯವಾದ ತತ್ವ, ಅಮೂಲ್ಯವಾದ ಅನರ್ಘ್ಯವಾಗಿರ್ತಕ್ಕಂಥ ಅಪರೂಪವಾಗಿರ್ತಕ್ಕಂಥ ಬಸವ ಸಿದ್ಧಾಂತ ಇವತ್ತು ಏನಾಗಿಬಿಡ್ತು ಅಂತಂತಂದ್ರೆ ಅದು ಕೆಲವರ ಕಪಿಮುಷ್ಟಿಯಲ್ಲಿ ಸಿಕ್ಕು ಸತ್ಯ ಯಾವುದು ಅಸತ್ಯ ಯಾವುದು ಅನ್ನುವಷ್ಟರ ಮಟ್ಟಿಗೆ ಗೊತ್ತಾಗಲಾರ್ದಂಗೆ ಕಲಬೆರಕೆ ಆಗಿಬಿಟ್ಟಿದೆ, ಕಲಬೆರಕೆ ಆಗಿಬಿಟ್ಟಿದೆ. ಇದು ಗೊತ್ತದೆ, ವಚನಕ ವಚನಗಳನ್ನು ಅಧ್ಯಯನ ಮಾಡ್ಕೊಂತ ಹೋದ್ರೆ ಇದೊಂದು ಸ್ವತಂತ್ರ ಧರ್ಮ ಅಂತ ಗೊತ್ತಾಗ್ತದೆ. ಆದರೂ ನಮ್ಮಲ್ಲಿ ಕೆಲವು ವಿತಂಡವಾದಿಗಳದಾರ, BASAVANNA ಬರೋಕ್ಕಿಂತ ಪೂರ್ವದಲ್ಲಿ ಲಿಂಗ ಇತ್ತು ಅಂತ ಸಾಧಿಸ್ತಾರೆ. ಅವ್ರಿಗೆ ಏನು ಹೇಳಕ್ಕಾಕತಿ? ಹ್ಞೂ ಅಂತ ಬಿಡ್ಬೇಕು ಅವ್ರಿಗೆ, ಇತ್ತಪ್ಪ ನಿಮ್ಮ ಲಿಂಗ ದೊಡ್ಡದ ಇತ್ತು ಅಂತ ಹೇಳ್ಬಿಡ್ಬೇಕು ಅವ್ರಿಗೆ, ಏನು ಹೇಳಕ್ಕಾಗೋದು. BASAVANNA ಬರೋಕ್ಕಿಂತ ಮೊದಲು ದೇಹ, BASAVANNA ಬರೋಕ್ಕಿಂತ ಮೊದಲು ದಾಸೋಹ ಇತ್ತು ಅಂತ ಹೇಳ್ತಾರ, BASAVANNA ಬರೋಕ್ಕಿಂತ ಮೊದಲ ಕಾಯಕ ಇತ್ತು, BASAVANNA ಬರೋಕ್ಕಿಂತ ಮೊದಲ ಅನುಭವ ಇತ್ತು ಅಂತ ಹೇಳ್ತಾರ. ಹ್ಞೂ ಅನ್ನೋನು ಇಲ್ಲ ಅಂತ ಹೇಳಂಗಿಲ್ಲ, ಇತ್ತು ಅಂತ ಹೇಳೋನು. ಎಲ್ಲಿತ್ತು? ಅನುಭವನು ಇತ್ತ, ಎಲ್ಲಿತ್ತು? ಇದ್ದತರ ಬೇಕಾ? ಉದಾಹರಣೆ ಕೊಡ್ರಿ. ದಾಸೋಹ ಇತ್ತು, ಎಲ್ಲಿತ್ತು? ಇದ್ದದ್ದು ಉದಾಹರಣೆ ಬೇಕಾ? BASAVANNAವ್ರು ಬರೋಕ್ಕಿಂತ ಪೂರ್ವದ ಲಿಂಗ ಇತ್ತು, ಇಲ್ಲ ಅಂತ ಯಾರು ಅಂತಾರೆ? ಯಾವ ಲಿಂಗ ಇದ್ದುವು?
ಗುಡಿಯಾಗಿನ ಸ್ಥಾವರ ಲಿಂಗಿದ್ದು, ಪಾದರಸದಿಂದ ಮಾಡಿದ ಲಿಂಗಿದ್ದು, ಕಟ್ಟಿಗೆಯಿಂದ ಮಾಡಿದ ಲಿಂಗಿದ್ದು, ಲೋಹಗಳಿಂದ ಮಾಡಿದ ಲಿಂಗಿದ್ದು. ಆದ್ರೆ ಕಂತಿಯಿಂದ ಮಾಡಿದ ಇಷ್ಟ ಲಿಂಗ ಎದಿ ಮ್ಯಾಗ ಯಾರ ಕಾಲಕ್ಕೆ ಬಂತು? ಅದು ಬಸವಣ್ಣವ್ರ ಕಾಲಕ್ಕೆ ಬಂತು. ಈಗ ನಾನು ಅಪ್ಪ ಅವ್ರ ಸಮಕಾಲೀನ ಆದಿನಿ, ಪೂಜ್ಯರ ಸಮಕಾಲೀನ, ಅವ್ವ ಅವ್ರ ಸಮಕಾಲೀನದಾಗ ನಾವು ಅದೀವಿ. ನಾವು ಅವರೆಲ್ಲ ಒಂದ ಸಮಕಾಲೀನ. ಭಾಳ ಅಂದ್ರೆ ವಯಸ್ಸಿನಾಗ ಇಪ್ಪತ್ತು ಮೂವತ್ತು ವರ್ಷ ಹೆಚ್ಚು ಕಡಿಮೆ ಇರ್ಬೋದು. ನಂತರದಲ್ಲಿ ಮುಂದಿನ ಇತಿಹಾಸಕಾರ ನಮ್ಮನ್ನು ಏನು ಬರೀತಾರ ಅಂದ್ರೆ ಸಮಕಾಲೀನರಂತ ಬರೀತಾರೆ. ಈಗ ಸತ್ಯ ನಾನು ಅವ್ವ ಅವ್ರನ್ನ ನೋಡೀನಿ, ಅಪ್ಪ ಅವ್ರನ್ನು ನೋಡೀನಿ. ನಾನು ಅವ್ರಿದ್ದಾಗನ ಒಂದು ಕಾವ್ಯವನ್ನು, ಒಂದು ಇತಿಹಾಸವನ್ನು, ಒಂದು ಪುಸ್ತಕವನ್ನು ಅವ್ರ ಬಗ್ಗೆ ಬರದೆ ಅಂತ ತಿಳ್ಕೊಡ್ರಿ. ಬರದೆ ನಾನು ಅವ್ರನ್ನ ನೋಡಿ ಬರೆದಿರ್ತೀನಿ, ನಾ ಬರೆದದ್ದು ಸಿದ್ಧದು. ನಾವು ಅವರು ಇಲ್ಲದ ಕಾಲಕ್ಕೆ ಒಂದು ಐವತ್ತು ಅರವತ್ತು ವರ್ಷ ಬಿಟ್ಟು ಅವ್ರ ಬಗ್ಗೆ ಯಾರೋ ಒಬ್ರು ಕಲ್ಪನೆ ಮಾಡಿಕೊಂಡು ಬರೆದ್ರು. ಅವ್ರು ಹಂಗಿದ್ರು ಇವ್ರು ಹಿಂಗಿದ್ರು ಅಂತೇಳಿ ಕಲ್ಪನೆ ಮಾಡಿಕೊಂಡು ಬರೆದ್ರು. ಅವ್ರ ಸಮಕಾಲೀನವಾಗಿದ್ದಂತ ನಾನು ಬರೆದದ್ದು ಕರೆನೋ, ನಾವೆಲ್ಲ ಹೋದ ಮೇಲೆ ಮುಂದೊಂದು ಐವತ್ತು ಅರವತ್ತು ಎಪ್ಪತ್ತು ವರ್ಷಕ್ಕೆ ಒಬ್ರು ಯಾರೋ ಬಂದು ಬರೀತಾರ, ಅವರು ಬರೆದದ್ದು ಕರೇನೋ? ಹಾ, ಸಮಕಾಲೀನರು ಬರೆದದ್ದು ಕರೆ. ಹೌದಾ? ಹಂಗಾರೆ ಬಸವಣ್ಣನವರು ಸಮಕಾಲೀನ ಚನ್ನ ಬಸವಣ್ಣದ. ಅಗದಿ ಬಸವಣ್ಣ ಬೆಳೆಸಿದಂತ ಕೂಸದು, ಬಸವಣ್ಣ ಎತ್ತಿ ಆಡಿಸಿರ್ತಕ್ಕಂಥ ಜ್ಞಾನಿ ಆತ. ಬಸವಣ್ಣನವರ ಅಪ್ಪಣೆಯ ಮೇಲೆ ಶಟಸ್ಥಲ ವಚನಗಳನ್ನು ಚೌಕಟ್ಟಿನಲ್ಲಿ ಹೊಂದಿಸಿಕೊಟ್ಟಂತ ಶಟಸ್ಥಲ ಜ್ಞಾನಿ. ಹಂಗಾರ ಆ ಬಸವಣ್ಣನ ಸೋದರ ಅಳೆಯರಾಗಿರ್ತಕ್ಕಂಥ ಚನ್ನ ಬಸವಣ್ಣವರು ಹೇಳ್ತಾರಲ್ಲ, ಆದಿ ಲಿಂಗ ಅನಾದಿ ಬಸವಣ್ಣ, ಲಿಂಗ ಬಸವಣ್ಣನ ಉದರದಲ್ಲಿ ಹುಟ್ಟಿತ್ತು, ಜಂಗಮ ಬಸವಣ್ಣನ ಉದರದಲ್ಲಿ ಹುಟ್ಟಿತ್ತು, ಪ್ರಸಾದ ಬಸವಣ್ಣನ ಅನುಕರಿಸಲಾಯಿತು, ಇಂತಿ ತ್ರಿವಿಧಕ್ಕೆ ಬಸವಣ್ಣನೇ ಕಾರಣನೆಂದೆರೆದನಯ್ಯ ಕೂಡಲ ಚನ್ನ ಸಂಗಯ್ಯ. ಇವ್ರು ಹೇಳಿದ್ದು ಖರೇನೋ? ಅದು ಯಾವುದೋ ಒಂದು ಶ್ಲೋಕದಾಗ ಬಂತಂತ ಲಿಂಗ ಮೊದಲ ಇತ್ತು. ಇರಬಹುದಪ್ಪ ನಿಮ್ಮ ಲಿಂಗ, ಯಾರಿಲ್ಲ ಅಂತಾರ. ಅದಾವ ನಿಮ್ಮ ಲಿಂಗ, ನೆಲದಾಗ ಹೋಗುದು ಲಿಂಗ ಅದಾವ, ಆದ್ರೆ ಸ್ಥಾವರ ಲಿಂಗಗಳದಾವ, ಜ್ಯೋತಿರ್ಲಿಂಗಗಳದಾವ. ಆದ್ರೆ ನಡೆದಾಡುವಂತ ಕೊರಳಾಗಿ ಕಟ್ಟಿಕೊಂಡು ನಡೆದಾಡುವಂತ ಲಿಂಗ, ಅಂಗೈ ಒಳಗಿಟ್ಟುಕೊಂಡು ಪೂಜೆ ಮಾಡುವಂತ ಇಷ್ಟ ಲಿಂಗ, ವೈಜ್ಞಾನಿಕ ಸಮ್ಮತವಾಗಿರ್ತಕ್ಕಂಥ ಲಿಂಗವನ್ನು ಮೇಟಿಯಾಗಿ ಎಲ್ಲರೂ ಲಿಂಗಾರಾಧಕರಾಗಿ ಲಿಂಗವನ್ನು ಆಯತ ಮಾಡಿಕೊಂಡಂತ ಸಮಾಜ ಅದು ಬಸವಣ್ಣನವರ ಕಾಲಕ್ಕೆ ಬಂತು ಅನ್ನುವಂಥದ್ದು ಸ್ಪಷ್ಟ. ನೋಡಿ, ಇವ್ರದ್ದು ಒಂದು ಸಾಕ್ಷಿ ಸಿಗ್ತೈತೆ ನಮಗೆ. ಸಿದ್ದರಾಮ ಮೊದಲು ಪೂರ್ವದಲ್ಲಿ ಶೈವ ಭಕ್ತನೇ, ಸ್ಥಾವರ ಲಿಂಗಗಳನ್ನು ಪೂಜೆ ಮಾಡಿದವರೇ, ಅಭಿಷೇಕ ಮಾಡಿದವರೇ, ಶ್ರೀಶೈಲದ ಮಲ್ಲಯ್ಯನ ಕರ್ಕೊಂಡು ಬಂದು ಸೊನಲಾಪುರದಾಗ ಗುಡಿ ಕಟ್ಟಿದವರ, ಎಲ್ಲ ಮಾಡಿದವರ ಮುಂದಿನ ಚರಿತ್ರೆಯಲ್ಲಿ ಬರ್ತೈತಿ ಸಿದ್ದರಾಮ ಅಲ್ಲಮ ಪ್ರಭುಗಳ ಸಂಪಾದನೆ ಅಂತ ಬರ್ತೈತಿ. ಒಂದು ದಿನ ಹೇಳ್ತೀವಿ. ಭಾಳ ಮಂದಿ ಅಂತಾರ, ನಾವು ರೋಡ್ ಮಾಡಿಸೀವಿ, ನಾವು ಕೆರೆ ಕಟ್ಸೀವಿ, ನಾವು ಗುಡಿ ಕಟ್ಸೀವಿ, ನಾವು ಫಂಡ್ ಹಾಕೀವಿ ಅಂತ ಹೇಳ್ಕೊಂತಿರ್ತಾರೆ ಭಾಳ ಮಂದಿ. ಇವರೆಲ್ಲರೂ ಸಿದ್ದರಾಮನಕ್ಕಿಂತ ಕಡಿಮೆನ. ಯಾಕಂದ್ರೆ ಸಿದ್ದರಾಮರು ಮಾಡಿದಷ್ಟು ಸಾಮಾಜಿಕ ಕಾರ್ಯ ಯಾವ ರಾಜಕಾರಣಿಗಳು ಮಾಡಿಲ್ಲ. ಎಷ್ಟು ಚಲೋ ಕೆಲಸ ಮಾಡ್ಯಾರ ಅಂದ್ರೆ ಅವತ್ತು ಅವ್ರು ಕಟ್ಟಿದ ಕೆರೆ ಇನ್ನೂ ಸೊಲ್ಲಾಪುರದಾಗ ಐತಿ ನೋಡಿ. ಸಿದ್ದರಾಮರು ಭಾಳ ಚಲೋ ಕಾರ್ಯ ಮಾಡಿ ಅವ್ರ ಸಂಪಾದನೆ ಬಂದಾಗ ಹೇಳ್ತತಿ, ಪ್ರಭು ಬಂದು ಸಿದ್ದರಾಮನಿಗೆ ನಿರರ್ಥಕ ಕಾಮ್ಯ ಕರ್ಮದ ನಿರರ್ಥಕತೆಯನ್ನು ಬಿಡಿಸಿ ಅವರನ್ನು ಶಿವಯೋಗದ ಕಡೆ ಕರ್ಕೊಂಡ್ ಬರ್ತಾರೆ. ಕರ್ಮಯೋಗವನ್ನು ಬಿಡಿಸಿ ಶಿವಯೋಗದ ಕಡೆ ಕರ್ಕೊಂಡ್ ಬರ್ತಾರೆ. ಅದು ಒಂದಿನ ಸಂಪಾದನೆಯಲ್ಲಿ ಬರ್ತದೆ. ಆ ಸಿದ್ದರಾಮ ಮೊದಲು ಶೈವ ಭಕ್ತನೇ.
ಕಪಿಲ ಸಿದ್ಧ ಮಲ್ಲಿಕಾರ್ಜುನನ ಆರಾಧಕರಾಗಿರ್ತಕ್ಕಂಥ ಸಿದ್ದರಾಮರು ಮೊದಲು ಸ್ಥಾವರಲಿಂಗ ಪೂಜೆ ಮಾಡಿದವರೇ ಅವರು, ಇಷ್ಟಲಿಂಗ ಪೂಜಕರಲ್ಲ, ಶೈವ ಸಂಪ್ರದಾಯದವರೇ. ಆದ್ರೆ ಬಸವಣ್ಣನವರ ಪ್ರಭಾವಕ್ಕೆ ಬಂದ ಮೇಲೆ ಸಿದ್ದರಾಮರು ಏನು ಬರೀತಾರ? ನೋಟದ ಭಕ್ತಿ ಬಸವಣ್ಣನವರಿಂದ ಆಯಿತು, ಕೂಟದ ಜ್ಞಾನ ಬಸವಣ್ಣನವರಿಂದ ಆಯಿತು. ಎಲ್ಲಿಯ ಮಾಟಕೂಟ, ಎಲ್ಲಿಯ ಶಿವಜ್ಞಾನ ಬಸವಣ್ಣನಿಲ್ಲದೆ. ಎಂತ ಅದ್ಭುತ ಮಾತು ಬರೀತಾನೆ ಪುಣ್ಯಾತ್ಮ. ನೋಟದ ಭಕ್ತಿ ಬಸವಣ್ಣನಿಂದ ಆಯಿತು. ಯಾವುದು ನೋಟ? ಅಂಗೈ ಒಳಗಿನ ಲಿಂಗ, ನಿನ್ನೆರಡು ದೃಷ್ಟಿ. ಈ ನೋಟದ ಭಕ್ತಿ ಬಸವಣ್ಣನಿಂದ ಆಯಿತು. ಶಿವಯೋಗ ಬಸವಣ್ಣನಿಂದ ಬಂತು. ಕೂಟದ ಜ್ಞಾನ, ಅಂಗಲಿಂಗ ಸಾಮರಸ್ಯದ ನಿಲುವು ಏನೈತಲ್ಲ, ಆ ಕೂಟದ ಜ್ಞಾನ ಏನೈತಲ್ಲ, ಅದು ಬಸವಣ್ಣ ಉಂಡು ಬಿಟ್ಟ ಮೇಲೆ ಜಗತ್ತಿಗೆ ಗೊತ್ತಾತು ಅಂತ ಹೇಳ್ತಾನೆ. ನೋಟದ ಭಕ್ತಿ ಬಸವಣ್ಣನಿಂದ ಆಯಿತು, ಕೂಟದ ಜ್ಞಾನ ಬಸವಣ್ಣನಿಂದ ಆಯಿತು. ಎಲ್ಲಿಯ ಮಾಟಕೂಟ, ಎಲ್ಲಿಯ ಶಿವಜ್ಞಾನ? ಬಸವಣ್ಣ ಇರ್ಲಿಲ್ಲ ಅಂದ್ರೆ ಇರ್ತಿದ್ದಿಲ್ಲ ಅಂತ ಹೇಳ್ತಾನವ. ಶಿವಜ್ಞಾನನೂ ಗೊತ್ತಾಕಿದ್ದಿಲ್ಲ. ಶಿವ ಅನ್ನವ ಗುಡಿಯಾಗಿದ್ದ, ಸ್ಥಾವರಾಗಿದ್ದ, ಶಿವ ಅನ್ನವ ಕೈಲಾಸದಾಗಿದ್ದ. ಭಕ್ತ ತನ್ನ ಹೆಂಡರು ಕೊಟ್ಟಾಗ ಶಿವ ಕೈಲಾಸದಿಂದ ಇಳಿದು ಬಂದ, ಭಕ್ತ ತನ್ನ ಮಗನ ಕಡಿದು ಕೊಟ್ಟಾಗ ಶಿವ ಕೈಲಾಸದಿಂದ ಇಳಿದು ಬಂದ. ಇವನ್ನೆಲ್ಲ ದೇವರನ್ನವನು ನೋಡಿ ನಗುತ್ತಾರ ನಮ್ಮ ಶರಣರು ಅಂತ ಹೇಳಿದ ಸಿದ್ದರಾಮ. ಇವರೆಲ್ಲ ದೇವರಲ್ಲ, ನಮ್ಮ ಶಿವ ಹೆಂಡ್ರನ್ನೂ ಕೇಳಿಲ್ಲ, ಮಕ್ಕಳನ್ನೂ ಕೇಳಿಲ್ಲ, ಭಕ್ತರ ಹೃದಯದ ಸಹಜ ಭಕ್ತಿಯನ್ನು ಮಾತ್ರ ಕೇಳಿದ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ. ನೋಡಿ ಎಷ್ಟು ಸರಳ ಐತದ ನೋಡಿ. ಮೊದಲು ಅವರು ಕೈಲಾಸದ ಶಿವನನ್ನು ಒಪ್ಪಿದವರ, ಹಿಂದಗಡೆ ಅದನ್ನು ತಿರಸ್ಕಾರ ಮಾಡಿದ್ರು, ಕೈಲಾಸ ಇಲ್ಲ ಅಂದ್ರು. ಮೊದಲು ಅವರು ಕೂಡ ಸ್ಥಾವರದ ಶಿವನನ್ನು ಒಪ್ಪಿದವರ, ಮಲ್ಲಯ್ಯನ ಒಪ್ಪಿದವರ. ಯಾವಾಗ ಬಸವಣ್ಣನ ಸಂಸ್ಕೃತಿಗೆ ಪ್ರಭಾವಕ್ಕೆ ಒಳಗಾದರು, ಸೊನಲಾಪುರವನ್ನು ಆಳತಕ್ಕಂಥ ಸಿದ್ದರಾಮರು ಬಸವ ಸಂಸ್ಕೃತಿಯನ್ನು ಒಪ್ಪಿಕೊಂಡ್ರು, ಅಪ್ಪಟವಾಗಿ ಬಸವಣ್ಣನ ಕೊಂಡಾಡಿದರು. ಬಹುಶಃ ಅವರ ಹೇಳ್ತಾರ, ಇದು ಮುಂದೆ ಒಂದು ಕಾಲಕ್ಕೆ ಇದು ದುರಂತಕ್ಕೆ ಒಳಗಾಕತ್ತೆ ಅಂತ ಹೇಳಿ ಇದನ್ನು ಲಿಂಗಾಯತ ಅನ್ನೋದಕ್ಕಿಂತಲೂ ಇದನ್ನು ಬಸವ ಧರ್ಮ ಅಂದು ಬಿಡೋದು ಸೂಕ್ತ ಅಂತ ಹೇಳಿ ಕರುಣಿ ಬಸವ, ಕಾಲಹರ ಬಸವ, ಕರ್ಮಹರ ಬಸವ, ನಿರ್ಮಳ ಬಸವ, ಶಿವಜ್ಞಾನಿ ಬಸವ, ಭಕ್ತಿಯ ಪದ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಎನಗೂ ನಿಮಗೂ ಬಸವಣ್ಣನ ಧರ್ಮವಯ್ಯ ಅಂತ ಅದ್ಭುತ ಮಾತು. ಬಸವಣ್ಣನ ಧರ್ಮ ಅಂತ ಹೇಳ್ತಾರೆ. ಇದು ಬಸವಣ್ಣನವರಿಂದ ಬಂದದ್ದೇ. ಇದು ಅಷ್ಟಾವರಣ ಬಸವಣ್ಣನವರಿಂದಾನೇ ಬಂದದ್ದು, ಪಂಚ ಆಚಾರಗಳು ಬಸವಣ್ಣನವರಿಂದಾನೇ ಬಂದದ್ದು, ಶಟಸ್ಥಲಗಳು ಬಸವಣ್ಣನವರಿಂದಾನೇ ಬಂದದ್ದು, ಅನುಭವ ಮಂಟಪದ ಕಲ್ಪನೆ ಬಸವಣ್ಣನವರಿಂದಾನೇ ಬಂದದ್ದು, ಜಾತಿ ವ್ಯವಸ್ಥೆ ಮೊದಲು ತೆಗೆದೊಗೆದವರ ಬಸವಣ್ಣನವರು, ಸ್ತ್ರೀಯರಿಗೆ ಮೊದಲು ಸಮಾನತೆ ಕೊಟ್ಟವರ ಬಸವಣ್ಣನವರು, ಎಲ್ಲರನ್ನು ಕೂಡಿ ಕುಂದ್ರಸಾಕು ಉಣಾಕ್ ಹಚ್ಚಿದವರ ಬಸವಣ್ಣನವರು, ದೇವರು ದೊಡ್ಡವಲ್ಲ ಭಕ್ತ ದೊಡ್ಡವಂತ ಸಾರಿದವರು ಮೊದಲು ಬಸವಣ್ಣನವರು. ಬಸವಣ್ಣನವರ ಕಲ್ಪನೆ ಇಲ್ಲಿಗೆ ನಿಲ್ಲೋದಿಲ್ಲ, ಇನ್ನೂ ಮುಂದೆ ಹೋಗ್ತಾರೆ ಬಸವಣ್ಣನ. ಬಸವಣ್ಣನವರು ಮಾಡಿದ ಕಾರ್ಯಗಳನ್ನು ಬಹುಶಃ ಇವತ್ತಿನ ಕಾಲದಲ್ಲಿ ನಮಗೆ ಇನ್ನೂ ಮಾಡೋಕ್ಕಾಗ್ತಾ ಇಲ್ಲ, ಅದನ್ನು ಪಾಲ್ಸಾಕ ನಮಗಾಗ್ತಾ ಇಲ್ಲ. ಇನ್ನೂ ಸ್ಥಾವರದ ಭ್ರಮೆಯಲ್ಲಿ ಕುಂತೀವಿ, ಇನ್ನೂ ನಾವು ಹಳೆ ಜಾಟಿನೊಳಗೆ ಕುಂತೀವಿ, ಇನ್ನೂ ಲಕ್ಷ ದೀಪೋತ್ಸವಗಳಲ್ಲಿ ಕುಂತೀವಿ, ಇನ್ನೂ ಜಲಾದಿವಾಸ ಧಾನ್ಯಾದಿವಾಸ ಮಾಡಿ ಮೂರ್ತಿಗಳ ಮೇಲೆ ಕೈ ಇಟ್ಟು ಪ್ರತಿಷ್ಠಾಪನೆ ಮಾಡೋದ್ರಾಗ ನಾವು ಅದೀವಿ. ಮತ್ತು ಆಡು ಮಕ್ಕಳನ್ನ ನಾವು ಗೊತ್ತಾಗತ್ತೆ ನಮಗೆ, ವಚನಗಳನ್ನು ಓದ್ತೀವಿ, ಆದ್ರೆ ಇದ್ರಂಗೆ ನಡ್ಕೊಳಕ್ ನಮಗೆ ಮನಸ್ಸಿಲ್ಲ. ಎಲ್ಲಿ ನಾವು ಫೇಲ್ ಆಗಕತ್ತೀವಿ ಸ್ವಾಮಿಗಳು, ಎಲ್ಲಿ ನಾವು ಫೇಲ್ ಆಗಕತ್ತೀವಿ ಭಕ್ತರು ಅನ್ನುವಂಥದ್ದು ಅವಲೋಕನ ಮಾಡಿಕೊಳ್ಬೇಕು. ಇದನ್ನು ನೀವೇನಾದ್ರೂ ಹಿಂಗ ಹಾರ್ಕಿ ಉತ್ತರ ಕೊಟ್ಕೊಂತ ಹೋದ್ರಿ ಉಳಿಯೋದಿಲ್ಲ, ನಿಮ್ ನಿಮ್ಮ ಸಿದ್ಧಾಂತನ ಉಳಿಯೋದಿಲ್ಲ. ಯಾವುದಾದ್ರೂ ಒಂದು ಸಿದ್ಧಾಂತ ಈ ನಾಡಿನೊಳಗೆ ಉಳಿಬೇಕಾದ್ರೆ ಅದಕ್ಕೆ ಅನುಯಾಯಿಗಳಿದ್ರ, ಅದಕ್ಕೆ ಫಾಲೋಯರ್ಸ್ ಇದ್ರೆ ಮಾತ್ರ ಉಳಿತೈತಿ. ಅದು ಫಾಲೋಯರ್ಸ್ ಇಲ್ಲ ಅಂದ್ರೆ ಉಳಿಯಂಗಿಲ್ಲ. ಇದ್ರ ಸತ್ಯ ನೀವು ತಿಳ್ಕೊರಿ. ಕ್ಲಾಸ್ ರೂಮ್ನ್ಯಾಗ ಮಾಸ್ತರ್ ಪಾಠ ಮಾಡ್ಬೇಕಾದ್ರೆ ಇರ್ಬೇಕು ಸ್ಟೂಡೆಂಟ್ ಅಲ್ಲೇ ಇದ್ರ ಮಾಡ್ತಾನ ನಾವು. ಒಂದು ದಿನ ಮಾಡ್ತಾನೆ ಇಲ್ಲ ಅಂತ ತಿಳ್ಕೊಂಡು ಎರಡು ದಿನ ಮಾಡ್ತಾನೆ ಇಲ್ಲ ಅಂದ್ರೆ ಏನು ಮಾಡಕ್ ಹೋಗ್ತಾರ, ಸಾಲಿನ ಮುಚ್ಚಬೇಕಾಕೈತಿ.
ಪ್ರವಚನ ನಾವು ಹೇಳ್ತೀವಿ, ನಾಳೆ ನೀವು ಯಾರು ಬರಲಿಲ್ಲ ಅಂದ್ರೆ ನಾವು ಕಂಬಕ್ಕಾದ್ರೂ ಹೇಳ್ತೀವಿ, ಕಂಬಕ್ಕಾದ್ರೂ ಹೇಳ್ತೀವಿ. ಅನ್ನ ಕಟ್ಟ ಬರಲಿಲ್ಲ ಅಂದ್ರೆ ಮೂರು ದಿನ ಹೇಳಿ ನಾಲ್ಕನೇ ದಿವಸಕ್ಕೆ ಸ್ಟೇಜ್ ಕಿತ್ತು ಬಿಡ್ತೀವಿ ನಾವು. ಸುಮ್ಮನೆ ಅನ್ನೋದು ಸರಳ ಐತಿ, ಅದನ್ನ ಆಚರಣೆಗೆ ತರೋದು ಕಷ್ಟ ಐತಿ. ಅದಕ್ಕೆ ಯಾವುದೇ ಒಂದು ಸಿದ್ಧಾಂತ, ಒಂದು ಧರ್ಮ ಉಳಿಬೇಕಾದ್ರೆ ಅದರ ಅನುಯಾಯಿಗಳು ಗಟ್ಟಿರಬೇಕು. ಅದನ್ನು ಫಾಲೋಯರ್ಸ್ ಮಾಡೋರು ಏನದಾರಲ್ಲ, ಆ ದಾರಿ ಒಳಗೆ ಹೋಗೋರು ಏನದಾರಲ್ಲ, ಅವ್ರು ಗಟ್ಟಿದ್ದಾಗ ಮಾತ್ರ ಸಿದ್ಧಾಂತ ಉಳಿತೈತಿ ಹೊರತು ಸುಮ್ಮನೆ ಅವ್ರು ಮಾಡ್ತಾರ ಬಿಡು, ಇವ್ರು ಮಾಡ್ತಾರ ಬಿಡು ಅನ್ನೋಂಗಿಲ್ಲ. ನಾವು ಕಟಿಬದ್ಧರಾಗಲೇಬೇಕು, ನಾವು ಇದಕ್ಕೆ ಬದ್ಧಾಗಲೇಬೇಕು, ಈ ಸಿದ್ಧಾಂತಕ್ಕೆ ಬದ್ಧಾಗಲೇಬೇಕು. ನಾವು ಇದಕ್ಕೆ ಮತ್ತೊಂದನ್ನು ಹೋಲಿಕೆ ಕೊಡುವಂತ ಅವಶ್ಯಕತೆ ಇಲ್ಲ. ಸಕಲೇಶ್ವರ ಮಾಧುರಸರು ಅವರು ಬಹಳ ದೊಡ್ಡ ಶರಣರೇ, ಅವರು ಒಂದು ದೊಡ್ಡ ಪ್ರಾಂತದ ರಾಜರೇ. ಆದ್ರೆ ಅವ್ರು ಬಂದು ಹೇಳ್ತಾರೇನು, ಬಸವಣ್ಣನಿಂದಾನೇ ಇದಾತು ಅಂತ ಹೇಳ್ತಾರೆ ಅವರು. ಸಕಲೇಶ್ವರ ದೇವ ಬಸವಣ್ಣನಿಗಿಂತ ಮಿಗಿಲಾದ ವಿಚಾರಗಳಿಲ್ಲ ಅಂತ ಹೇಳಬೇಕಾದ್ರೆ ಬಹುಶಃ ವಿಚಾರದಿಂದ ಮಿಗಿಲು ಸಾಹಿಗಳಿಲ್ಲ. BASAVANNA ವಿಚಾರಗಳನ್ನು ಕೊಟ್ಟರು. ಬಹುಶಃ ಈ ನಾಡಿನೊಳಗ ಒಬ್ರು ಯಾರೋ ಹೇಳಿದ್ರು, ಬಸವಣ್ಣನವರು ತಮ್ಮಷ್ಟಕ್ಕೆ ತಾವು ಮೋಸ ಮಾಡ್ಕೊಂಡ್ರೆ ಏನು, ಯಾಯಾ ಶರಣರು ಎಲ್ಲೆಲ್ಲಿಂದ ಬರ್ತಾರ, ಯಾಯಾ ಶರಣರು ಯಾವ್ಯಾವ ಪ್ರಾಂತದಿಂದ ಬರ್ತಾರ, ಆಯಾ ಪ್ರಾಂತದೊಳಗೆ ವಚನಗಳನ್ನು ಬರಿ ಅಂತ ತಿಳ್ಕೊಂಡು ಹೇಳಿದ್ರ ಅಲ್ಲೆಲ್ಲ ವಚನಗಳ ಪ್ರಚಾರ ಆಗಿ ಇನ್ನೂ ಬಸವ ತತ್ವ ಬೇರೆ ಬೇರೆ ರಾಜ್ಯಗಳಲ್ಲಿ ಪ್ರಚಾರ ಆಕ್ಕಿತ್ತೇನೋ ಅಂತ ತಿಳ್ಕೊಂಡು ಒಬ್ಬರು ಒಂದು ಮಾತು ಹೇಳಿದ್ರು. ಆ ಮಾತು ಖರೆ ಐತೆ, ನಾವು ಒಪ್ಕೊಂತೀನಿ. ಆದ್ರೆ ನಿಮಗೆ ಗೊತ್ತಿರಲಿ, ಬಸವಣ್ಣನವ್ರಿಗೆ ಗೊತ್ತಿತ್ತು ಆಯಾ ಭಾಷೆಗಳಲ್ಲಿ ಬಂದಿರತಕ್ಕಂಥ ಶರಣರು ವಚನಗಳನ್ನು ಬರೆದ್ರೆ ಬೇರೆ ಬೇರೆ ಭಾಷೆಗಳಿಗೆ ಇದು ಪ್ರಾಂತಕ್ಕೆ ಪ್ರಚಾರ ಆಗಿ ಇದು ಇನ್ನೂ ಹೆಚ್ಚು ಬೆಳಿತೈತೆ ಅನ್ನೋದು ಗೊತ್ತಿತ್ತು. ಆದ್ರೆ ಅವ್ರಿಗೆ ಮೂಲ ಉದ್ದೇಶ ಏನಿತ್ತಂದ್ರೆ ಇದು ಕನ್ನಡದೊಳಗೆ ಹುಟ್ಟೈತಿ, ಸಂಸ್ಕೃತ ದೇವ ಭಾಷೆ ಅಲ್ಲ, ಮುಂದೆ ಒಂದು ಕಾಲಕ್ಕೆ ಕನ್ನಡ ದೇವ ಭಾಷೆ ಆಗಲಿ, ವಚನಗಳನ್ನು ಓದೋರು ಕನ್ನಡ ಕಲೀಲಿ ಅನ್ನೋ ಉದ್ದೇಶಕ್ಕನ್ನ ಎಲ್ಲರ ಕಡೆಯಿಂದ ಕನ್ನಡ ಓದಿಸಿ ಕನ್ನಡದಲ್ಲಿ ವಚನಗಳನ್ನು ಬರೆಸಿದ್ರು. ಇವತ್ತು ನಿಮ್ಮ ಕನ್ನಡ ಉಳಿದದ್ದು ಬಸವಣ್ಣವರಿಂದ. ನಮ್ಮಲ್ಲಿ ಚಂದ್ರಶೇಖರ ಕಮ್ಮಾರ್ ಅವರು ಹೇಳ್ತಾರೆ, ಪ್ರಪಂಚದಲ್ಲಿ ಇಂಗ್ಲಿಷಿನ ಪ್ರಭಾವದಿಂದ ಎಷ್ಟೋ ಭಾಷೆಗಳು ಅಳೆದು ಹೊಂಟಾವ, ಇನ್ನು ಅರವತ್ತು ವರ್ಷಗಳಲ್ಲಿ ಕೇವಲ ಅರವತ್ತು ಭಾಷೆಗಳು ಮಾತ್ರ ಉಳ್ಕೊಂತಾವ, ಅದರಲ್ಲಿ ಕನ್ನಡನೂ ಒಂದು ಉಳಿತೈತಿ. ಅದಕ್ಕೆ ಕಾರಣ ವಚನ ಸಾಹಿತ್ಯ ಕನ್ನಡದಲ್ಲಿ ಐತೆ ಅಂದ್ರೆ ಮಾತ್ರ ಕನ್ನಡ ಉಳ್ಕೊಂತೈತಿ ಅಂತ ಹೇಳ್ತಾರೆ. ಅನಿವಾರ್ಯವಾಗಿ ನೀವು ಕನ್ನಡ ವಚನಗಳನ್ನು ಓದಬೇಕಾದ್ರೆ ಕನ್ನಡ ಕಲಿಯಲೇಬೇಕು. ಕನ್ನಡ ಬಿಟ್ಟರೆ ನಿಮ್ಗೆ ವಚನಗಳು ಅರ್ಥ ಆಗೋದೇ ಇಲ್ಲ. ನೋಡಿ, ವಚನಗಳ ಸಾಹಿತ್ಯ ಅರ್ಥ ಆಗಬೇಕಾದ್ರೆ ಕನ್ನಡ ಕಲಿಯಲೇಬೇಕು ನಾವು. ಆದ್ರೆ ಅವತ್ತಿನ ಕಾಲದಲ್ಲಿ ಸೂಕ್ಷ್ಮ ವಿಚಾರ ಮಾಡಿ ನೋಡ್ರಿ ನೀವು, ಎಷ್ಟು ವಿಶಾಲವಾದ ವ್ಯಕ್ತಿತ್ವ ಅವ್ರದ್ದಿತ್ತು ಅಂತಂದ್ರೆ, ಒಂದು ಕಡೆ ಸಾಮಾಜಿಕ ಅಸಮಾನತೆ ಇತ್ತು, ಇನ್ನೊಂದು ಕಡೆ ವಿದ್ಯೆ ಅನ್ನುವಂಥದ್ದು ಉಳ್ಳವರ ಸೊತ್ತಾಗಿತ್ತು, ಲಿಂಗಭೇದ ಇತ್ತು, ವರ್ಗಭೇದ ಇತ್ತು, ವರ್ಣಭೇದ ಇತ್ತು, ಅಸಮಾನತೆ ಇತ್ತು, ಜಾತಿ ವ್ಯವಸ್ಥೆ ಸಿಕ್ಕಾಪಟ್ಟೆ ಇದ್ದ ಕಾಲದಲ್ಲಿ ಎಲ್ಲ ಕೆಳಮಟ್ಟದವ್ರನ್ನ ಒಂದುಗೂಡಿಸಿ ಕರ್ಕೊಂಡು ಒಂದು ವಿಶಿಷ್ಟವಾಗಿರ್ತಕ್ಕಂಥ ಧರ್ಮವನ್ನು ಕಟ್ಟಿದ್ರಲ್ಲ, ಬಹುಶಃ ಬಸವಣ್ಣನವರಲ್ಲಿರುವಂಥ ಅದ್ಭುತ ಸಾಮರ್ಥ್ಯವನ್ನು ನಾವೆಲ್ಲರೂ ವಿಚಾರ ಮಾಡ್ಕೊಳ್ಬೇಕಾಗ್ತದೆ. ಇವತ್ತು ಅಂಥವ್ರು ಅದನ್ನ ಇದ್ರಂತ ಅದನ್ನು ಬಿಟ್ಟು ಇದನ್ನು ಉದ್ಧಾರ ಮಾಡಕ್ಕೆ ಬಂದ್ರು. ಹೇಳ್ತಾರೆ ನಮ್ಮಲ್ಲಿ ಒಬ್ಬ ಸ್ವಾಮಿಗಳದ, ಅದ್ರಾಗ ಇದ್ರಂತ ಅದ್ರಾಗ ಏನೋ ಸರಿ ಬರಲಿಲ್ಲ ಅಂತವ್ರಿಗೆ ಅದನ್ನು ಬಿಟ್ಟು ಬಂದು ಇದನ್ನು ಉದ್ಧಾರ ಮಾಡಿದ್ರಂತ. ಕಲ್ಯಾಣದ ಶರಣರ ಆಗಿ ಹೋದ ನಂತರ ಬಂದು ಸೇರ್ಕೊಂಡ ಶಬ್ದ ನೆನಪಿಟ್ಕೋರಿ.
ಎಲ್ಲಿಯವರೆಗೂ ವೀರಶೈವ ಅನ್ನುವಂಥ ಶಬ್ದ ನೀವು ಲಿಂಗಾಯತರ ಕೈ ಬಿಡುವುದಿಲ್ಲವೋ ಅಲ್ಲಿಯವರೆಗೂ ನೀವು ಉದ್ಧಾರ ಆಗುವುದಿಲ್ಲ. ಸ್ಪಷ್ಟ ತಿಳ್ಕೊಳ್ಳೋದು, ಸ್ಪಷ್ಟ ತಿಳ್ಕೊಳ್ಳಿ ನೋಡಿ. ಶೈವ ಸಂಪ್ರದಾಯದ ಒಂದು ಶಾಖೆ ಅದು ವೀರಶೈವ. ವೀರಶೈವವನ್ನು ಉದ್ಧಾರ ಮಾಡಲಿಕ್ಕೆ ಬಸವಣ್ಣನವರು ಬರಲಿಲ್ಲ. ಬಸವಣ್ಣನವರು ಶೈವ ಧರ್ಮವನ್ನು ಸುಧಾರಣೆ ಮಾಡಕ್ಕೂ ಬರಲಿಲ್ಲ. ಬಸವಣ್ಣನವರು ಹೊಸದಾಗಿ ಒಂದು ಧರ್ಮವನ್ನು ಕೊಟ್ಟರು ಅನ್ನುವಂಥದ್ದು ಸೂರ್ಯಪ್ರಕಾಶದಷ್ಟು ಸತ್ಯ. ಇದನ್ನು ನಾವು ಸ್ಪಷ್ಟ ತಿಳ್ಕೊಳ್ಬೇಕು.